ಕರೆಂಟ್ ಇಲ್ಲ, ಏನಿಲ್ಲ, ದೀಪವಿಲ್ಲ, ಚಿಮಣಿ ದೀಪ, ಚಿಮಣಿ ದೀಪ ಈಗ ಚಿಮಣಿ ಎಣ್ಣೆ ಇಲ್ಲ.
ಮತ್ತೆ ಚಿಮಣಿ ದೀಪ, ಹಾಂ,
ಭಯ ಅಂತ ಹೇಳುವ ಸಮಸ್ಯೆಯೇ ಇಲ್ಲ. ಹೇಗೆ ಹೇಗಾದರೂ ಸಹಿ, ಇದ್ದರೂ ಸಹಿ, ಹೋದರೂ ಸಹಿ ಅಂತ ನಿರ್ಧಾರ.
ಸಮಸ್ಯೆ ಇಲ್ಲ.
ಹೊಳೆ ದಾಟಲಿಕ್ಕೆ ಸ್ವಲ್ಪ ಭಂಗ ಆಗ್ತದೆ ಅಂತ ಮತ್ತೆ ಇಲ್ಲಿ ಬಂದು ಕೂತೇವೆ.
ಇಷ್ಟು ವರ್ಷ ಸ್ವತಂತ್ರವಾಗಿ ಇದ್ದು ಇನ್ನು ಮತ್ತೊಬ್ಬರ ಹಾಗಿನಲ್ಲಿ ಬದುಕುವುದಿಲ್ಲ ನಾನು.
ನಾವು ಇಲ್ಲಿ ಇದ್ದು ನಮಗೆ ಇದೇ ಒಳ್ಳೇದಂತ ಕಾಣಿಸ್ತಾ ಇದೆ ವಯಸ್ಸು.
ದಿನಕ್ಕೆ ಅರ್ಧ ಕೆ ಜಿ ಅಕ್ಕಿ ಎರಡು ಚಾ ಇದ್ದರೆ ಸಾಕು. ದೇವರಿಗೆ ಬಿಟ್ಟರೆ ದೇವರ ಹೆಸರಿನಲ್ಲಿ ಬಿಡುದು, ಮಾರಲಿಕ್ಕಿಲ್ಲ.
ಹಾಂ,
ಅದೇ ಕೆಲಸ ಮಾಡಬಾರ್ದು, ಹಾಲು ಕರ ತಿನ್ಬೋದು ಅಷ್ಟೇ.
ಆ ಬಿಟ್ಟು ಹೋದ್ರೆ ಮತ್ತೆ ನಮ್ಮನ್ನು ಬೆನ್ನು ಬಿಡುವುದಿಲ್ಲ ಅದು ದೇವರೇ, ಒಡ್ಡಮರಾಯ ದೇವಸ್ಥಾನ ಅಂತ.
ಇಲ್ಲಿ ಬೇರೆ ಸುತ್ತ ಯಾರು ಮನೆ ಇಲ್ವಾ ಇಲ್ಲಿ?
ಇಲ್ಲ, ಈಗ ಮೊದಲಿತ್ತು, ಈಗ ಇಲ್ಲ. ಕಾಡು ಮಧ್ಯೆ ಹುಡುಕಿ ಕೊಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿದರು, ಮತ್ತು ಅವರೆಲ್ಲ ಪ್ರಾಯ ಆಗಿದೆ ಅವರಿಗೂ.
ಹಾಂ ಹಾಂ ಹಾಂ
ಬೇಡ ಬ್ಯಾಂಡೇಜ್ ಮಾಡಿದರೆ ಬೇರೆ ಔಷಧಿ ಬೇಡ.
ಹಾಂ.
ನೆಟ್ವರ್ಕ್ ಸಿಗಬೇಕಾದ್ರೆ ಈ ಹೋಟೆಲ್ ಇಡಬೇಕು, ಈ ಗೋಟ ಉಂಟಲ್ಲ ಅದರಲ್ಲಿ ಇಡಬೇಕು, ಇಲ್ಲದೆ ಸಿಗುದಿಲ್ಲ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ವೀಕ್ಷಕರೇ, ನಾವಿಂದು udupi ಜಿಲ್ಲೆಯ hebriಗೆ ಬಂದಿದ್ದೇವೆ. hebri ಈ ಪೇಟೆಯಿಂದ ಸುಮಾರೊಂದು ಇಪ್ಪತ್ತು ಕಿಲೋಮೀಟರ್ ದೂರ ಸಾಗಿದರೆ ಈ ಭಯಾನಕ ಕಾಡಿನ ಮಧ್ಯೆ ಸಿಗುವ ಕಬ್ಬಿನಾಲೆ ಪ್ರದೇಶ ಇದು. ಸೋಮೇಶ್ವರ ಅಭಯಾರಣ್ಯ, ಕುಂದಾಪುರ ಅರಣ್ಯ ಉಪವಿಭಾಗಕ್ಕೆ ಸೇರಿದ ಈ ಊರು ಹಲವು ವರ್ಷಗಳಿಂದ ನಕ್ಸಲರ ಹಾವಳಿಯಿಂದಾಗಿ ನಕ್ಸಲ್ ಪೀಡಿತ ಪ್ರದೇಶವಾಗಿ ಗುರುತಿಸಿಕೊಂಡಿದ್ದು, ಈಗಲೂ ಆ ಭಯ ಇಲ್ಲಿ ಕಾಡುತ್ತಿದೆ. ಸುಮಾರು ಎರಡು ಸಾವಿರದ ಎರಡರಿಂದ ಸುಮಾರು ಒಂದು ಎರಡು ಸಾವಿರದ ಆರರವರೆಗೆ ವಿಕ್ರಮಗೌಡ, ಸುರೇಶ, ಜಯಣ್ಣ ಮುಂತಾದವರು ಎನ್ನಲಾದ ನಕ್ಸಲರ ಗುಂಪು ಇಲ್ಲಿ ಬೀಡು ಬಿಟ್ಟಿದ್ದರು. ಅವರ ಅಟ್ಟಹಾಸ ಹೇಗಿತ್ತೆಂದರೆ, ಪೊಲೀಸರಿಗೆ ಮಾಹಿತಿ ನೀಡುತ್ತಿದ್ದಾನೆ ಎಂಬ ಕಾರಣಕ್ಕೆ ಅಲ್ಲಿನ ನಿವಾಸಿ ಸದಾಶಿವಗೌಡ ಎಂಬ ವ್ಯಕ್ತಿಯನ್ನು ಅಲ್ಲಿನ ಕಬ್ಬಿನಾಲೆಯ ಶಾಂತಬೆಲಾರು ಗುಡ್ಡದಲ್ಲಿ ಭೀಕರವಾಗಿ ಹತ್ಯೆಗೈದು ಕ್ರೂರತ್ವ ಮೆರೆದಿದ್ದರು. ಆದರೆ ಯಾವಾಗ ಇಲ್ಲಿ ನಕ್ಸಲ್ ನಿಗ್ರಹ ಪಡೆಯ ಕಾರ್ಯಾಚರಣೆ ಹೆಚ್ಚಾಯಿತು, ಅಲ್ಲಿ ನಕ್ಸಲರ ಅಟ್ಟಹಾಸಕ್ಕೆ ಕೂಡ ಬ್ರೇಕ್ ಬಿದ್ದಿತ್ತು. ಇದೆಲ್ಲದರ ಮಧ್ಯೆಯೂ ಈ ಈ ದಟ್ಟ ಕಾಡಿನ ನಡುವೆ ನಾಲ್ಕೈದು ಕುಟುಂಬಗಳು ಒಂದು ಈಗಲೂ ವಾಸ ಮಾಡುತ್ತಿವೆ. ಅದರಲ್ಲೂ ಇಲ್ಲೊಬ್ಬರು ಇಳಿ ವಯಸ್ಸಿನ ವ್ಯಕ್ತಿ ಸುಮಾರು ನಲವತ್ತೈದು ವರ್ಷಗಳಿಂದ ಈ ಕಬ್ಬಿನಾಲೆಯ ಭಯಾನಕ ಕಾಡಿನ ಮಧ್ಯೆ ಏಕಾಂಗಿಯಾಗಿ ಬದುಕು ಸಾಗಿಸ್ತಿದ್ದಾರೆ. ಅಲ್ಲದೆ ಇಲ್ಲಿ ಓರ್ವ ವಿಶೇಷ ಚೇತನ ವ್ಯಕ್ತಿಯು ಕೆಲವು ವರ್ಷಗಳಿಂದ ಇಲ್ಲಿ ಏಕಾಂಗಿಯಾಗಿ ಬದುಕು ಸಾಗಿಸ್ತಿದ್ದಾರೆ. ಅಕ್ಕಿ, ದಿನಸಿ ಹಾಗೂ ಇನ್ನಿತರ ಚಟುವಟಿಕೆಗಳಿಗೆ ಪೇಟೆ ಕಾಣಬೇಕಾದರೆ ಈ ಕುಟುಂಬಗಳು ಕಾಡಿನ ದಾರಿಯಲ್ಲಿ ಸುಮಾರು ಒಂದು ಏಳೆಂಟು ಕಿಲೋಮೀಟರ್ ನಡೆದು ಸಾಗಬೇಕು. ಕಗ್ಗತ್ತಲ ಕಾಡಿನ ನಡುವೆ ಕಠಿಣ ದಾರಿಯ ಸಾಗಬೇಕಾದರೆ ಹೊಸಬರಿಗಂತೂ ಒಂಥರ ಭಯ, ಆಯಾಸ ಎಲ್ಲವಾಗುತ್ತದೆ. ಆದರೆ ಇವರುಗಳಿಗೆ ಅದು ಮಾಮೂಲು, ಆದರೆ ಅದೇ ಬದುಕು. ಅಲ್ಲದೆ ಈ ವಾಸಿಗಳಿಗೆ ಅಲ್ಲಿರುವ ಆನಂದ, ಆ ಖುಷಿ ಹೊರಗಿನ ಪ್ರಪಂಚದಲ್ಲಿ ಸಿಗುವುದಿಲ್ಲ ಎನ್ನುವ ಭಯವೋ ಏನೋ ಗೊತ್ತಿಲ್ಲ. ಆದರೂ ಒಂದು ಜನವಸತಿ ಪ್ರದೇಶದಿಂದ ದೂರ ಉಳಿದು ಹಲವು ವರ್ಷಗಳೇ ಕಳೆದರೂ ಕಾಡಿನ ಬದುಕನ್ನು ಯಾಕೆ ಇಷ್ಟಪಡ್ತಿದ್ದಾರೆ? ಏಕಾಂಗಿ ಬದುಕು ನಡೆಸುತ್ತಿರುವವರು ಬದುಕು ಹೇಗಿದೆ? ಈ ಭಯಾನಕ ಕಾಡಿನಲ್ಲಿ ನಿಗೂಢವಾಗಿ ಒಂದು ಬದುಕು ಕಟ್ಟಿಕೊಳ್ಳಲು ಕಾರಣವೇನು? ಎಲ್ಲ ವಿಚಾರಗಳನ್ನು ನಾವು ತಿಳಿಯಲು ಇಲ್ಲಿಗೆ ಬಂದಿದ್ದೇವೆ. ಇವತ್ತು ಕಬ್ಬಿನಾಲೆಗೆ, ಈ ಕಬ್ಬಿನಾಲೆಯ ಕಾಡಿನ ಪ್ರದೇಶಕ್ಕೆ ಬಂದಿದ್ದೇವೆ. ಅಲ್ಲಿಗೆ ಹೋಗೋಣ, ಅವರ ಗುಡಿಸಲನ್ನು ನೋಡೋಣ, ಅವರನ್ನು ಮಾತನಾಡಿಸೋಣ. ಬನ್ನಿ, ಸ್ವಾಗತ ನಿಮಗೆ ಕಬ್ಬಿನಾಲೆಗೆ, ಕಾಡಿನಲ್ಲಿ ಬದುಕುವ ಬದುಕಿನ ಕಥೆಯ ಸಂಚಲನದ ಹೊಸ ವಿಷಯಕ್ಕೆ. ಕೊನೆಗೂ ನಾವು ಒಂದು ಹುಡುಕಿಕೊಂಡು ಬಂದ ವ್ಯಕ್ತಿಯ ಮನೆ ಹತ್ತಿರ ಹತ್ತಿರ ಆಗಿದೆ. ಒಂದು ಹೊಸ ಅನುಭವ ಇಷ್ಟು ದೂರ ನಡೆಯುವುದು.
ಕಾಡಿನ ನೀರು ಶುದ್ಧ ನೀರು. ವೀಕ್ಷಕರೇ, ನಾವೀಗ ಒಂದು ಹೆಬ್ರಿಯಿಂದ ಇಲ್ಲಿಗೆ ಈ ಇವರು ನಾರಾಯಣಗೌಡ ಅಂತ ಇವರ ಇಲ್ಲಿಗೆ ಬಂದು ಮನೆಗೆ ಬಂದಿದ್ದೇವೆ ನಾವು. ಈ ಭಯಾನಕ ಕಾಡಿನ ಮಧ್ಯೆ ಇವರು ಇಲ್ಲಿ ಏಕಾಂಗಿ ಜೀವನ ನಡೆಸ್ತಿದ್ದಾರೆ. ಬನ್ನಿ ಅವರ ಹತ್ರ ಮಾತಾಡಿಸ್ಕೊಂಡು ಹೋಗುವ, ಹೇಗೆಲ್ಲ ಅವರು ಇಲ್ಲಿ ಸುಮಾರು ಒಂದು ಎಷ್ಟು ವರ್ಷಗಳಿಂದ ಇದ್ದೀರಿ ನೀವು?
ಅರವತ್ತು.
ಅರುವತ್ತು ವರ್ಷಗಳಿಂದ.
ಹೌದು.
ಈ ಅರುವತ್ತು ವರ್ಷಗಳಿಂದ ಇಲ್ಲಿ ಏಕಾಂಗಿಯಾಗಿ ಜೀವನ ನಡೆಸ್ತಾ ಇದ್ದಾರೆ.
ಹೌದು, ಮೊದಲು ಜನ ಇತ್ತು, ಅದು ಅಪ್ಪ ಇದ್ದರು, ಅಮ್ಮ ಇದ್ದರು, ಎಲ್ಲ ಇದ್ದರು.
ಮೊದಲು ಜನ ಇತ್ತಲ್ಲ? ಹಾಂ ಹಾಂ ಹಾಂ
ಈಗ ಒಬ್ಬನೇ, ಒಂದು ಮೂವತ್ತಾರು ಮೂವತ್ತೈದು ವರ್ಷದಿಂದ ಒಬ್ಬನೇ ಆಗಿದ್ದೇನೆ.
ಅಲ್ಲ, ನೀವು ಮದುವೆ ಎಲ್ಲ ಯಾಕೆ ಆಗಲಿಲ್ಲ?
ಹೌದೌದು. ಆಗ ಆಗಲಿಲ್ಲ, ಕಾಡು ಮಧ್ಯೆ ಆಯಿತು, ಮದುವೆ ಆಗಲಿಲ್ಲ, ಉಳಿದೋಯ್ತು.
ಅಲ್ಲ, ಈ ಹೇಗೆ ಅವರು ಇಲ್ಲಿ ಜೀವನ ನಡೆಸ್ತಿದ್ದಾರೆ, ಇಲ್ಲಿ ಈ ಊಟಕ್ಕೆ ಅದು ಎಲ್ಲ ಏನು ಮಾಡ್ತಾರೆ ಎಲ್ಲ ಮಾತಾಡಿಸ್ಕೊಂಡು ಹೋಗುವ.
ಹೌದು, ಹಾಗೆ.
ನಿಮಗೆ ಈಗ ಒಂದು ಎಷ್ಟು ವರ್ಷ ಪ್ರಾಯ ಆಗಿರ್ಬೋದು?
ಎಪ್ಪತ್ತೈದು. ಹಾಂ, ಎಪ್ಪತ್ತೈದನೇ ವರ್ಷ.
ಎಪ್ಪತ್ತೈದು ವರ್ಷ. ಇದು ಎಪ್ಪತ್ತೈದು ವರ್ಷ ಅಲ್ಲ,
ಹೌದೌದು. ಇನ್ನು ಸ್ವಲ್ಪ ದಿವಸ ಮತ್ತು ಎಪ್ಪತ್ತಾರು ಆಗ್ತದೆ.
ಎಪ್ಪತ್ತಾರು ಆಗ್ತದಲ್ಲ ಡಿಸೆಂಬರ್ ನಂತರ.
ಹೌದೌದು, ಡಿಸೆಂಬರ್ ನಂತರ. ಈಗ ಎಪ್ ಹೌದು, ಈಗ ಎಪ್ಪತ್ತೈದನೇ ವರ್ಷ ಇದು.
ಹಾಂ ಹಾಂ ಹಾಂ. ಈಗ ಮೊದಲು ಅಂದರೆ ಒಂದು ಸಣ್ಣ ಮನೆ ಇತ್ತು ನಿಮ್ಮದು ಅಲ್ಲ? ಇದೆ ಇದೇ ರೀತಿ ಹುಲ್ಲಿನ ಮನೆ ಅಲ್ಲ?
ಆಗ ಮನೆ ಹುಲ್ಲಿನ ಮನೆ ಮೊದಲು. ಹೌದೌದು, ಹೌದು. ಹ್ಞೂ, ಹುಲ್ಲಿನ ಮನೆ ಇತ್ತು ಮತ್ತೆ.
ಹಾಂ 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 ಹಾಂ
ಹೌದು, ಈಗ ಹಟ್ಟಿ ಮನೆ ಎಲ್ಲ ಬೇರೆ ಬೇರೆ ಇತ್ತು, ಹುಲ್ಲಿನ ಮನೆ ಇತ್ತು ಮೊದಲು.
ಹಾಂ ಹಾಂ ಹಾಂ.
ಹೌದು, ಅಪ್ಪನವರ ಕಾಲದಲ್ಲಿ. ಇದು ಇವರು ಎನ್ ಎಫ್ನವರು ಕಟ್ಟಿಕೊಟ್ಟ ಮನೆ ಇದು.
ಅದೇ ಎ ಎನ್ ಎಫ್ನವರು, ನಕ್ಸಲ್ ನಿಗ್ರಹ ಪಡೆ ಅಲ್ಲ.
ಹೌದೌದು ಹೌದೌದು ಹೌದೌದು
ಈಗ ವೀಕ್ಷಕರೇ, ಮೊದಲು ಇಲ್ಲಿ ಒಂದು ಇವರಿಗೆ ಈಗ ಸಣ್ಣ ಮನೆ ಇತ್ತಲ್ಲ ಇಲ್ಲಿ, ಹಾಂ, ಸಣ್ಣ ಒಂದು ಗುಡಿಸಲು ಮನೆ ಇತ್ತು.
ಹೌದೌದು.
ಈ ಮನೆಯನ್ನು ಇಲ್ಲಿ ನಕ್ಸಲ್ ನಕ್ಸಲರ ಹಾವಳಿ ಹೆಚ್ಚಾದಾಗ ಇಲ್ಲಿ ನಕ್ಸಲ್ ನಿಗ್ರಹ ಪಡೆಯ ನಿಯೋಜನೆ ಆಯಿತು ಈಗ ಕಾರ್ಯಾಚರಣೆಗೆ, ಕೂಬಿಂಗ್ ನಡೆಸಲಿಕ್ಕೆ. ಹಾಗೆ ಇಲ್ಲಿ ನಕ್ಸಲ್ ನಿಗ್ರಹ ಪಡೆಯವರು ಇಲ್ಲಿ ಕಾರ್ಯಾಚರಣೆಗೆ ಬಂದಾಗ ಇವರೊಂದು ಸ್ಥಿತಿಯನ್ನು ಕಂಡು ಅಲ್ಲ, ಇವರೊಂದು ಸ್ಥಿತಿಯನ್ನು ಕಂಡು ಈಗ ಅಲ್ಲಿ ನಕ್ಸಲ್ ನಿಗ್ರಹ ಪಡೆಯ ಎಸ್ ಪಿ ಪ್ರಕಾಶ್ ನಿಕಮ್ ಅವರ ಒಂದು ನೇತೃತ್ವದಲ್ಲಿ ಅವರೊಂದು ತಂಡ ಇಲ್ಲಿಗೊಂದು ಒಮ್ಮೆ ಭೇಟಿ ಕೊಟ್ಟು ಇವರೊಂದು ಪರಿಸ್ಥಿತಿಯನ್ನು ಕಂಡು ಅವರು ಈಗ ಆದಷ್ಟೊಂದು ಮೊತ್ತದಲ್ಲಿ ಒಂದು ಸಣ್ಣ ಮನೆಯನ್ನು ಈಗ ನಿರ್ಮಿಸಿ ಕೊಟ್ಟಿದ್ದಾರಲ್ಲ ನಿಮಗೆ.
ಹಾಂ, ಹೌದು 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 ಹೌದೌದು.
ಈಗ ಲೈನ್ ಮ್ಯಾನ್ ಎಲ್ಲ ಬಂದಿದ್ರಲ್ಲ ಇಲ್ಲಿ, ಯಾಕೆ ಅಂತ ಬಂದದ್ದು ಅಲ್ಲ?
ಹಾಂ, ತಿರ್ಕೊಂಡು ಬಂದಿದ್ದು, ತಿರುಗಿಕೊಂಡು. ಹೌದು ಹೌದೌದು ಹೌದು.
ತಿರುಗಿಕೊಂಡು ಬಂದವರು ಈಗ ಎಲ್ಲ ಬಂದು ಹೋದ್ರು. ಹಾಗೆಲ್ಲ ಇಲ್ಲಿಗೆ ಬರ್ತಾ ಇರ್ತಾರಲ್ಲ ಜನ
ಬರ್ತಾರೆ, ಈಗ ಅವಶ್ಯಕ ಎಲ್ಲ ಬರ್ತಾರೆ. ಮ ಹೌದು ಹೌದೌದು, ಬರ್ತಾ ಇರ್ತಾರೆ.
ಅಲ್ಲ, ಬೇಸಿಗೆ ಕಾಲದಲ್ಲಿ ಬರ್ತಾರಲ್ಲ.
ಹೌದು.
ಈಗ ನಿಮಗೆ ಇಲ್ಲಿ ಮೊದಲು ನೀವು ಯಾರೆಲ್ಲ ಇದ್ದದ್ದು ಇಲ್ಲಿ?
ಹಾಂ, ಅಪ್ಪ ಇದ್ದರು, ಅಮ್ಮ ಇದ್ದರು.
ಹಾಂ, ಅಣ್ಣ ತಮ್ಮ ಯಾರಿಲ್ಲ, ನೀವು ಒಬ್ಬರೇ ಮಗನ ಅಲ್ಲ?
ಹಾಂ, ಮತ್ತು ಇಲ್ಲ ಇಲ್ಲ, ಯಾರು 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 ಒಬ್ಬರೇ ಮಗನು. ಹೌದು,
ಈಗ ನೀವು ಅಡುಗೆ ಎಲ್ಲ ಮಾಡೋದು ಹೇಗೆ ಇಲ್ಲಿ?
ನಾನೇ ಒಬ್ಬರೇ.
ನೀವೊಬ್ಬರೇ ಅಲ್ಲ, ಹೇಗೆ ಮಾಡ್ತೀರಿ ಅಂದರೆ ಏನೆಲ್ಲ ಇಲ್ಲಿ?
ಹಾಂ, ದಿನಕ್ಕೆ ಹಾಂ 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 ಚಟ್ನಿ ಗಂಜಿ ಎಲ್ಲ ಮಾಡಿ.
ಗಂಜಿ ಚಟ್ನಿ ಮಾತ್ರ ಅಲ್ಲ?
ಹೌದೌದು. ಹಾಂ, ಉಪ್ಪಿನಕಾಯಿ ತಂದು ಇಟ್ಕೊಳ್ತೇನೆ ಹೀಗೆ.
ಹಾಂ
ಹಾಂ, ದಿನಕ್ಕೆ ದಿನಕ್ಕೆ ಒಂದು ಅಡುಗೆ, ಎರಡು ಊಟ ಹಾಗೆ.
ಹಾಂ ಹಾಂ. ಮಧ್ಯಾಹ್ನ?
ಅಲ್ಲ, ಬೆಳಿಗ್ಗೆ ಸಾಯಂಕಾಲ. ಹಾಂ, ಇಲ್ಲ ಇಲ್ಲ.
ಹಾಂ, ಮಧ್ಯಾಹ್ನ ಇಲ್ಲ. ಈಗ ಹೀಗೆ ಹಗಲು ಹೊತ್ತಿನಲ್ಲಿ ಎಂತ ಮಾಡ್ತೀರಿ ನೀವು ಇಲ್ಲಿ?
ಹಗಲದ್ದು ಆಚೆ ಈಚೆ ಹೋಗ್ತೇನೆ, ಇರ್ತೇನೆ. ದನ ಇದ್ವು, ಅವರಿಗೆ ಎಲ್ಲ ಕೆಲಸ ಇರ್ತದೆ.
ದನ ಎಲ್ಲ ಸಾಕ್ತಿದ್ದೀರಿ ನೀವು?
ಹಾಂ, ಉಂಟಲ್ಲ, ಇದು ನಮ್ಮದೇ ಇಲ್ಲಿ.
ದನ ಎಲ್ಲ ಸಾಕ್ತಿದ್ದೀರಿ ಅಲ್ಲ?
ಹಾಂ, ದನ ಹತ್ತುಂಟು.
ಎಷ್ಟು ದನ ಇದೆ? ಹತ್ತು ದನ ಇದಲ್ಲ ಈ ಕಾಡಿನ ಮಧ್ಯೆ ನೀವು ಅದಕ್ಕೆ ಅಂದ್ರೆ ಅದಕ್ಕೆ ಈಗ ಹೊತ್ತು ತರ್ಬೇಕಂತ ಏನಿಲ್ಲಲ್ಲ ಇಲ್ಲಿ ಅಲ್ಲ?
ಹೌದೌದು, ಅದು ಹೌದು. ಹಾಂ, ಏ ಅದೇನಿಲ್ಲ, ಏನು ಹಾಕೋದಿಲ್ಲ.
ಹಾ, ಅದೇ ಹೋಗಿಕೊಂಡು ಮೇವು ತಿಂದುಕೊಂಡು ಬರ್ತಾವಲ್ಲ
ಹಾಂ, ಅದು ಅದು ತಿಂದು ಇರ್ತವೆ. ಅದು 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 ನಿಲ್ಲಿಕ್ಕೆ ಒಂದು ಜಾಗ ಮಾಡಿ ಕೊಟ್ಟರೆ ಸರಿ, ಆಯಿತಾ.
ಅಲ್ಲ? ಎಲ್ಲಿ ಮಾಡಿ ಕೊಟ್ಟಿದ್ರಿ?
ಅದೇ ಇದೆ ಇದೆಲ್ಲ, ಅದು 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 ಇದೆಲ್ಲ ಅದೇ.
ಇದೆ. ಮತ್ತೆ ಎಲ್ಲಿ ಮಾಡಿ ಕೊಟ್ಟಿದ್ದೀರಿ
ಹಾಂ, ಇದರೊಳಗೆ ನಿಲ್ತವೆ ಅವು, ಅಲ್ಲಿ ನಿಲ್ತವೆ, ಇಲ್ಲಿ ನಿಲ್ತವೆ.
ಅಲ್ಲ?
ಹೌದು, ಹನ್ನೆರಡಿತ್ತು, ಎರಡು ಸತ್ತೋಯ್ತು.
ಎರಡು ಸತ್ತು.
ಹೌದು,
ಹಾ,
ಹಾಗೆ ಅದು ನನ್ನ ಸ್ವಂತ ಒಂದೂ ಇಲ್ಲ.
ಸ್ವಂತದಲ್ಲ ಅದು.
ಹಾಂ, ದೇವ ದೇವರ ದೇವರಿಗೆ ಬಿಟ್ಟ ದನ ಒಡ್ಡಮ್ಮರಾಯ ಸಾನ್ನಿಧಿ.
ಮತ್ತೆ ದೇವರಿಗೆ ಬಿಟ್ಟ ದನ, ದೇವರಿಗೆ ಬಿಟ್ಟ ಅಂತ ಹೇಳಿ
ಅದೌದು, ದೇವರಿಗೆ ಬಿಟ್ಟರೆ ದೇವರ ಹೆಸರಿನಲ್ಲಿ ಬಿಡುದು, ಮಾರಲಿಕ್ಕಿಲ್ಲ.
ಹಾ
ಅದೇ ಕೆಲಸ ಮಾಡಿಬೋದು, ಹಾಲು ಕರ ತಿನ್ಬೋದು ಅಷ್ಟೇ, ಮಾರಾಟ ಮಾಡಲಿಕ್ಕಿಲ್ಲ.
ಹಾ ಅಷ್ಟೇ, ಮಾರಾಟ ಮಾಡಲಿಕ್ಕೆ ಇಲ್ಲ ಅಲ್ಲ?
ಹಾಗೆ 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 ದೇವರ ದಾನ ಅಂತ ಹೇಳಿದ್ರೆ ಹಾಗೆ. ಇಲ್ಲಿಯ ಸಂಪ್ರದಾಯ ಪದ್ಧತಿ ಹೌದು.
ಹಾ, ಇಲ್ಲಿ ಕಾಡಿನ ಸಂಪ್ರದಾಯ ಅಥವಾ ಹಾ ಈ ಊರಿನದು ಅಲ್ಲ?
ಅಲ್ಲ, ಇಲ್ಲಿಯ ಅದು ಹಾಗೆ. ಹೌದೌದು, ಹಾಂ,
ಈ ಮನೆಗೆ ನೀವು ಹೋಗುದು ಬಾಗಿಲ್ಲ ಇಲ್ಲಿ ಅಲ್ಲಿ ಅಲ್ಲ?
ಅಲ್ಲಿ ಅಲ್ಲಿಂಟು, ಅಲ್ಲಿ ಉಂಟು, ಅಲ್ಲಿ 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 ಉಂಟು ಬಾಗಿಲು. ಬೀಗ ಹಾಕಿದ್ದೇನೆ, ಹೋಗ್ಲಿಕ್ಕೆ ಹೊರಟವನು ನಾನು ಕೆಳಗೆ.
ಹೌದಾ?
ಹೌದೌದು, ಅಲ್ಲಿ ಇವರು ಸಿಕ್ಕಿ ವಾಪಸ್ ಬಂದಿದ್ದೀವಿ.
ಹಾ ಹಾ ಅಲ್ಲ
ಹಾಂ, ತಿಂಗಳ ಮಕ್ಕಿ ಬಂದಿದ್ದೇನೆ ನಾನು.
ಅಲ್ಲ, ದಿನಕ್ಕೆ ಈಗ ದಿನಾಲು ಹೋಗ್ತೀರಿ ನೀವು ಪೇಟೆಗೆ?
ಹಾಂ ಹಾಂ, ಇಲ್ಲಪ್ಪ, ವಾರಕ್ಕೊಂದು ಎರಡು ದಿವಸ ಹೀಗೆ.
ಮತ್ತೆ ವಾರಕ್ಕೊಂದು ಎರಡು ದಿವಸ ಅಲ್ಲ?
ಹೌದೌದು, ಹೌದು ಹೌದು. ನಿನ್ನೆ ಅದು ನಿನ್ನೆ ಹೋಗಿದ್ದೇನೆ hebri.
ಹೆಬ್ರಿಗೆ.
ಹೌದು,
ಹಾ, ಅಲ್ಲಿಗೀಗ ನೀವು ಇಲ್ಲಿಂದ ಎಷ್ಟು ದೂರ ನಡ್ಕೊಂಡು ಹೋಗ್ತೀರಿ?
ಅದು ಬಸ್ ಸ್ಟ್ಯಾಂಡ್ವರೆಗೆ ಹೋಗ್ಬಿಡ್ತು.
ಬಸ್ ಸ್ಟ್ಯಾಂಡ್ ಒಂದು ಆರು ಏಳು ಕಿಲೋಮೀಟರ್ ಇರ್ಬೋದಾ ಅಲ್ಲ?
ಹೌದು, ಇಲ್ಲಿ ಉಂಟು ಉಂಟು.
ಈ ಕಾಡಿನ ಮಧ್ಯೆ ಇಲ್ಲಿ ಬೇರೆ ಸುತ್ತ ಯಾರು ಮನೆ ಇಲ್ವಾ ಇಲ್ಲಿ?
ಹೌದೌದು, ಹೌದೌದು. ಇಲ್ಲ, ಈಗ ಮೊದಲಿತ್ತು, ಈಗ ಇಲ್ಲ.
ಮೊದಲು ಇತ್ತು.
ಇಲ್ಲ, ಒಂದು ಹತ್ತು ವರ್ಷ ದಾಟಿತು.
ಮೊದಲು ಅಂದ್ರೆ ಒಂದು ಎಷ್ಟು ವರ್ಷದ ಹಿಂದೆ? ಹತ್ತು ಹದಿನೈದು ವರ್ಷದ, ಹತ್ತು ವರ್ಷ ಅಲ್ಲ?
ಹತ್ತು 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 ಹೌದು. ಒಂದು ಮನೆ ಅಲ್ಲಿತ್ತು, ಅದು ಹೋದರು.
ಹಾಂ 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 ಅವರು ಹೋಗಿದ್ದಾರ?
ಒಂದು ಮನೆ ಆಚೆ ಇತ್ತು, ಅಲ್ಲಿ ಅಡಿಗೆ.
ಆ ಮನೆ ಇಲ್ವಾ ಈಗ?
ಹಾಂ, ಮನೆಯೆಲ್ಲ ಬಿದ್ದೋಯ್ತು.
ಅಲ್ಲ,
ಹಾಂ, ಹೋದರೆ ಮನೆ ನಿಲ್ಲುವುದಿಲ್ಲ, ಹೋಗ್ತದೆ.
ಮಳೆಗಾಲದಲ್ಲಿ ನಿಮಗೆ ಈ ಮರ ಇದೆಲ್ಲ ಸಮಸ್ಯೆ ಬರೋದಿಲ್ಲ?
ಇಲ್ಲ, ಅದೇನಿಲ್ಲ, ಇಲ್ಲ.
ಹಾಗೇನಿಲ್ಲ
ಹಾಂ, ಸಮಸ್ಯೆ ಏನಿಲ್ಲ.
ಅಲ್ಲ? ಈ ಈ ಕರೆಂಟ್ ಎಲ್ಲ ಎಂತ ಮಾಡ್ತೀರಿ ನೀವು?
ಕರೆಂಟ್ ಇಲ್ಲ, ಏನಿಲ್ಲ, ದೀಪವಿಲ್ಲ, ಚಿಮಣಿ ದೀಪವೇ, ಚಿಮಣಿ ದೀಪವೇ.
ಮತ್ತೆ ಚಿಮಣಿ ದೀಪ. ಹಾಂ,
ಈಗ ಚಿಮಣಿ ಎಣ್ಣೆ ಇಲ್ಲ, ಚಿಮಣಿ ಡೀಸೆಲ್ ತರುವುದು ಹಾಗೆ.
ಮತ್ತೆ ಹಾಂ, ಈಗ ಸಿಮೆಂಟ್ ನಿಲ್ಲಿಸಿದಾರಲ್ಲ, ರೇಷನ್ ಕಾರ್ಡ್ ಎಲ್ಲ ಇಲ್ವ ನಿಮ್ಮ ಹತ್ರ?
ಇಲ್ಲ, ಚಿಮಣಿ ಇಲ್ಲ, ಕಾರ್ಡ್ ಇಲ್ಲ, ರದ್ದಾಗಿದೆ ಅದು ಮೊದಲಿತ್ತು.
ರದ್ದಾಗಿದೆ. ಹಾಂ, ಮೊದಲಿತ್ತ ಮೊದಲಿತ್ತಲ್ಲ, ಅದೇ ಹೇಗೆ ರದ್ದಾದ್ದು?
ಹೌದು ಹೌದು. ಅದು ಆಧಾರ ಇರಲಿಲ್ಲ, ಆಧಾರ ಎಂಟ್ರಾಗುವಾಗ ತಡ ಆಯಿತು, ರದ್ದಾಗಿದೆ.
ಹಾಂ, ಈಗ ಆಧಾರ್ ಕಾರ್ಡ್ ಕೂಡ ಇಲ್ಲ ನಿಮ್ಮ ಹತ್ರ?
ಅದ್ರ ಮೇಲೆ ಉಂಟು ಉಂಟು, ಈಗ ಈಗ ಉಂಟು.
ಉಂಟು, ಎಲ್ಲ ವ್ಯವಸ್ಥೆ ಎಲ್ಲ ಇದೆ
ಇದ್ದಷ್ಟು ದಿವಸ ಇರೋದು ಹೀಗೆ ನೆಮ್ಮದಿಯಲ್ಲಿ, ನನ್ನ ಕ್ರಮ ಹಾಗೆ.
ಅಲ್ಲ?
ಆಗದಿದ್ದರೆ ಮತ್ತೆ ವ್ಯವಸ್ಥೆ ನೋಡಬೇಕು. ನನ್ನ ನಮ್ಮವರು ಇದ್ದಾರೆ ಕೆಳಗೆ, ಹಾಗೆ.
ಹಾಂ, ನಿಮ್ಮ ಪರಿಚಯದವರೆಲ್ಲ ಕುಟುಂಬದವರೆಲ್ಲ ಇದ್ದಾರೆ ಅಲ್ಲ?
ಹೌದು ಹೌದು, ಇದ್ದಾರೆ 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 ಹಾಗೆ. ಹೌದು, ಹಾಗೆ ಆದಷ್ಟು ದಿವಸ ಇರುವುದು.
ಆದಷ್ಟು ದಿವಸ ಇಲ್ಲಿರುವುದಲ್ಲ, ಎಲ್ಲ ಒಂದು ಖುಷಿ ನಿಮಗೆ ಅಲ್ಲ?
ಹೌದು ಹೌದು, ಹಾಗೆ. ಹೌದು, ಅದೇ ಇದ್ದದ್ದೇ ಖುಷಿ. ಹಾಂ,
ಈ ನಕ್ಸಲರೆಲ್ಲ ಬರಲಿಲ್ಲ ಇಲ್ಲಿ?
ಎಂತ ಅದು ಎಂಟು ಹತ್ತು ವರ್ಷದ ಹಿಂದೆ, ಅದ್ರ ಮೇಲೆ ಇಲ್ಲ, ಇಲ್ಲ ಇಲ್ಲ.
ಅದರ ಮೇಲೆ ಇಲ್ಲ. ಎಂತ ಹೇಳಿದ್ರು ಬಂದು?
ಹಾಂ, ಎಂತ ಅದು ಕೊಡಬೇಕು ಇದು ಕೊಡಬೇಕು ಅಂತ ಇದೆ, ಮತ್ತೇನಿಲ್ಲ.
ಎಂತ ಹೇಳಿ? ಹಾಂ, ಕೊಡಬೇಕಂತ ಹೇಳಿದ್ದಾರೆ ಅಲ್ಲ?
ಅದು ಹೌದು ಹೌದು ಹೌದು, ಅದೇ ಅದು ಬರುವುದೇ ಅದಕ್ಕೆ, ಮತ್ತೆ ಅದಕ್ಕೆ ಹಾಂ ಹಾಂ, ಬರೋ ಸಮಸ್ಯೆ ಹಾಗೆ ಅವರದ್ದು.
ಅದೇ ಅಲ್ಲ,
ಹೌದು ಹೌದು.
ಆನಂತರ ಬರಲಿಲ್ಲ
ಇಲ್ಲ ಇಲ್ಲ, ಅದು ಒಬ್ಬ ಇದ್ದಲ್ಲಿ ಅಲ್ಲಿ ಎರಡು ಕಿಲೋಮೀಟ್ರ್ ಆಚೆ ಯಾವುದನ್ನು ಹತ್ಯೆ ಆಯಿತು ಇಲ್ಲಿ. ಅವರು ಬಂದ ಮೇಲೆ ಇವರು ಎಲ್ಲ ಹೋದರು ಬೇರೆ.
ಅಲ್ಲ?
ಹಾಂ, ಅಡ್ರೆಸ್ ಇಲ್ಲ.
ಹಾಂ, ನಕ್ಸಲರೆಲ್ಲ ಅಲ್ಲ, ಮತ್ತೆ ಅವರದೊಂದು ಹಾವಳಿ ಇಲ್ಲ ಈಗ ಈ ಕಾಡಿಗೆ ಬರಲಿಲ್ಲ ಅಲ್ಲ.
ಹಾಂ, ಪತ್ತೆ ಇಲ್ಲ. ಹೌದು. ಇಲ್ಲ ಇಲ್ಲ, ಏನಿಲ್ಲ. ಇಲ್ಲ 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 ಇಲ್ಲ, ಹೌದು, ಏನಿಲ್ಲ.
ಹ್ಮ್.
ಹಾಂ
ಈಗಲೂ ನಿಮಗೆ ಅದೊಂದು ಭಯ ಅಂತ ಆಗುದಿಲ್ಲ, ಈ ಥರ ಯಾರಾದ್ರು ಬರ್ತಾರೆ ಈ ಥರ ಅಲ್ಲ?
ಹಾಂ, ಇಲ್ಲ, ಭಯ ಏನಿಲ್ಲ. ಇಲ್ಲ ಇಲ್ಲ, ಭಯ ಭಯ ಅಂತ ಹೇಳುವ ಸಮಸ್ಯೆಯೇ ಇಲ್ಲ. ಹೇಗೆ ಹೇಗಾದರೂ ಸಹಿ, ಇದ್ದರೂ ಸಹಿ, ಹೋದರೂ ಸಹಿ, ಅದು ನಿರ್ಧಾರ.
ಸಮಸ್ಯೆ ಇಲ್ಲ ಅಲ್ಲ
ಅದರಿಂದ ಅದರಿಂದ ಭಯ ಇಲ್ಲ. ಹಾಗೆ ನನ್ನ ಕ್ರಮವೇ ಹಾಗೆ.
ಅಲ್ಲ.
ಹ್ಞೂ, ಆದಷ್ಟು ದಿವಸ ಇರೋದು.
ಹಾಂ.
ಹ್ಞೂ ಹ್ಞೂ
ಈ ಈ ಕಾಡಿನಲ್ಲಿ ನೀವೀಗ ಸುಮಾರೊಂದು ಎಲ್ಲ ಸುತ್ತಾಡ್ಲಿಕ್ಕೆಲ್ಲ ಹೋಗ್ತೀರಾ ಈಗಲೂ?
ಹಾಂ, ಈಗ ಆಗುವುದಿಲ್ಲ, ಈಗಿಲ್ಲ.
ಈಗ ಆಗುದಿಲ್ಲ.
ಮೊದಲು ಸುತ್ತಾಡಿದೆ.
ಹಾಂ.
ಹಾಂ,
ನಿಮಗೆ ಇಲ್ಲಿ ಈಗ ಕಾಡಿನಲ್ಲಿ ತಿನ್ಲಿಕ್ಕೆ ಸಿಗುದಿದ್ರೆ ಎಂತೆಲ್ಲ ಸಿಗ್ತದೆ ಇಲ್ಲಿ?
ಈಗ ಏನು ಸಿಗುವುದಿಲ್ಲ, ಇಲ್ಲ.
ಏನು ಸಿಗುದಿಲ್ಲ.
ಹಾಂ, ಹಾಗೆ ತಿನ್ನಲಿಕ್ಕೆ.
ಹಾಂ.
ಹಾಂ ಹಾಂ, ಮಾವಿನಕಾಯಿ ಉಂಟು.
ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಎಲ್ಲ ಸಿಗ್ತದಲ್ಲ. ಹಾಂ.
ಮಾವಿನಕಾಯಿ ಕಸಿ ಉಂಟು, ಕಾಟು ಉಂಟು.
ಅಲ್ಲ,
ಹ್ಞೂ, ಹಾಗೆ ಈಗ ಏನು ತಿನ್ನಲಿಕ್ಕೆ ಏನು ಸಿಗುವುದಿಲ್ಲ.
ಬೇರೆ ಎಂತ ಇಲ್ಲಿ ಕಾಡಲ್ಲಿ ಎಂತ ಅಲ್ಲ?
ಅಲ್ಲ, ಇಲ್ಲ ಇಲ್ಲ, ಕಾಡಿನಲ್ಲಿ ಏನಿಲ್ಲ ಇಲ್ಲಿ. ಹಾಂ, ಜೇನು ಆಗುವ ಸಮಯದಲ್ಲಿ ಎಲ್ಲ ಸಿಕ್ಕಿದರೆ ಜೇನು ಅಷ್ಟೇ.
ಇಲ್ಲಿ ಜೇನು ನೀವು ತೆಗಿತೀರಾ ಜೇನು?
ಹೌದು, ತೆಗೆಯೋದಿತ್ತು, ಈಗೆಲ್ಲ ಹೋಯ್ತದೆಲ್ಲ, ಇನ್ನಿಲ್ಲ.
ಅಲ್ಲ
ಹಾಗೆ.
ಅಲ್ಲ.
ಹ್ಞೂ, ಮರ
ಬದುಕೊಂದು ಖುಷಿಯಲ್ಲಿ ಸಾಗ್ತಾ ಇದಲ್ಲ ನೀವು ಅಲ್ಲ?
ಹೌದೌದು, ನಾನು ಖುಷಿಯಲ್ಲಿದ್ದೇನೆ, ಅಡ್ಡಿಲ್ಲ.
ಹಾಂ.
ಹಾಂ, ಹಾಗೆ ಬೇಸರ ಏನಿಲ್ಲ.
ಈಗ ಅಲ್ಲಿ ನಿಮ್ಮ ಫ್ಯಾಮಿಲಿಯವರೆಲ್ಲ ನಿಮ್ಮನ್ನು ಬರಲಿಕ್ಕೆ ಹೇಳುದಿಲ್ಲ ಮನೆಗೆ? ಹಾಂ.
ಹೇಳ್ತಾರೆ ಹೇಳ್ತಾರೆ ಆದಷ್ಟು ದಿವಸ ಇರ್ತೇನೆ, ಆಗದಿದ್ದ ಕಾಲಕ್ಕೆ ಬರ್ತೇನೆ ಅಂತ ಹೇಳಿದ್ದೇನೆ.
ಅಲ್ಲ, ಒಂದು ಒಂಥರ ಕೇಳುದು ಕೇಳ್ತಾನೆ ಇರುದು, ಈಗ ಸಿಕ್ಕಿದಾಗ ಸಿಕ್ಕಿದೆಲ್ಲ ಹೇಳುದಿಲ್ಲ ಅವರು.
ಹೌದು, ಹಾಗೆ. ಇಲ್ಲ ಇಲ್ಲ, ಹಾಗೆಲ್ಲ ಇಲ್ಲ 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 ಇಲ್ಲ.
ಹಾಂ, ಬರಬೇಕು ಬರಬೇಕು ಅಂತೇಳಿ. ಯಾರಿದ್ದಾರೆ ಅಲ್ಲಿ ಫ್ಯಾಮಿಲಿಯವರು ಅಂತ ಹೇಳಿದರೆ?
ಅಲ್ಲಿ ನಮ್ಮ ಪೈಕಿ ಸಂಬಂಧಿಕರು ಹಾಗೆ ಹಾಗೆ.
ಹಾಂ. ಅಲ್ಲ, ಆಗ ಈ ಗುಡಿಸಲನ್ನು ಬಿಟ್ಟು ಹೋಗುದು ಅಲ್ಲ?
ಹಾಂ, ಮತ್ತೆ ಹೌದೌದು ಹೌದು, ಹಾಗೆ ಸಾಧ್ಯ ಆಗುವಲ್ಲಿವರೆಗೆ ಹೋಗುವುದಿಲ್ಲ.
ಅಲ್ಲ, <laughs> ಅದೇ ಹೋಗುದಲ್ಲ, ಅದೊಂದು ನಿರ್ಧಾರ, ದೃಢ ನಿರ್ಧಾರ ನಿಮ್ದು ಅಲ್ಲ?
ಹಾಂ, ಆಗ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿದರೆ ಹೋಗುದು ಅಷ್ಟೇ. ಹೌದು ಹೌದು. ಹ್ಞೂ, ನಿರ್ಧಾರ ಇವತ್ತು. ಹೌದು ಹೌದು, ಹಾಗೆ.
<laughs>
ಮತ್ತು ಇಷ್ಟು ವರ್ಷ ಸ್ವತಂತ್ರವಾಗಿ ಇದ್ದು ಇನ್ನು ಮತ್ತೊಬ್ಬರ ಹಾಗಿನಲ್ಲಿ ಬದುಕುವುದಿಲ್ಲ ನಾನು.
ಅದೇ. ಹಾಂ ಹಾಂ ಹಾಂ.
ಅದಕ್ಕೆ ಹಾಂ, ಸ್ವತಂತ್ರ ಹಾಗೆ.
ಇಷ್ಟು ವರ್ಷ ಸ್ವತಂತ್ರದಲ್ಲಿದ್ದಲ್ಲ, <laughs> ಅದೊಂದು ಒಳ್ಳೆಯ ನಿರ್ಧಾರ ನಿಮ್ದಲ್ಲ ಅಲ್ಲ?
ಹಾಂ, ಅದೇ ಹೌದು ಹೌದು. ಮತ್ತೊಬ್ಬರ ಮನೆ ಕೆಲಸ ಮಾಡಿ ಗೊತ್ತಿಲ್ಲ.
ಮತ್ತೊಬ್ಬರ ಮನೆ ಕೆಲಸ ಮಾಡಿ ಗೊತ್ತಿಲ್ಲ ಅಲ್ಲ?
ಹ್ಞೂ ಹ್ಞೂ
ಹಾಂ, ಅದು ಆ ಒಂದು ಕಾರಣಕ್ಕೆ ನೀವು ಇನ್ನೂ ಇಲ್ಲಿರುದಲ್ಲ.
ಹಾಂ, ಹಾಗೆ ಹಾಗೆ.
ಹಾಂ ಹಾಂ.
ಹಾಂ, ಹೌದು ಹೌದು, ಏಕಾಂಗಿ.
ಏಕಾಂಗಿ ಜೀವನ. ನಿಮಗೆ ಈ ಅಪ್ಪ ಎಲ್ಲ ಅಮ್ಮ ಎಲ್ಲ ಹೇಳಿಲ್ವ ಮದುವೆ ಆಗು ಅಂತೆಲ್ಲ?
ಆವಾಗ ಹೇಳಿದ್ದಾರೆ, ಮತ್ತೆಲ್ಲ ತಾಪತ್ರ ಜಾಸ್ತಿ ಆಯಿತು.
ಹಾಂ.
ಅವರು ಕೋ ಇದಾಗಿ ಮತ್ತು ಕಾಡು ಮಧ್ಯೆ ಹುಡುಗಿ ಕೊಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿದರು.
ಹ್ಞೂ. ಹಾಂ ಹಾಂ
ಮತ್ತು ಅವರೆಲ್ಲ ಪ್ರಾಯ ಆಗಿದೆ ಅವರಿಗೂ, ಮತ್ತು ಅವರೆಲ್ಲ ತೀರಿಕೊಂಡ್ರು.
ಹಾಂ. ಅಲ್ಲ, ಆನಂತರ ನೀವು ಉಳ್ದದ್ದು ಉಳ್ದದ್ದು ಒಬ್ಬನೇ ಅಲ್ಲ?
ಹಾಂ, ಹಾಗೆ ಒಳ್ಳೆಯದು ಹಾಗೆ. ಹಾಂ, ಆ ಕಾಲದಲ್ಲಿ ಜಾನುವಾರು ಸ್ವಂತ ಇತ್ತು ಬೇಕಾದಷ್ಟು, ಅವನ್ನು ಬಿಟ್ಟು ಹೋಗಲಿಕ್ಕೆ ಆಗ ಆಗಲಿಲ್ಲ.
ಹಾಂ ಹಾಂ.
ಹಿಂದೆ ಆಯ್ತು, ಸ್ವಂತ ಇತ್ತು.
ಬೇಕಾದಷ್ಟು ಜಾನುವಾರು ಇತ್ತು ಸ್ವಂತ. ಹಾಂ, ಅವೆಲ್ಲ ಈಗ ಎಂತ ಆಗಿದೆ?
ಅವೆಲ್ಲ ಹೋದವು ಪೂರ್ತಿ.
ಹಾಂ, ಅವಷ್ಟೇ ಅದರಷ್ಟೇ ಹೋದ ಅಲ್ಲ ಅಲ್ಲ
ಹೋ ಹೋಯ್ತು, ಹೋಯ್ತು ಅದು ಹುಳಿ ಇದು ಹತ್ತು ಕಾಯಿಲೆ ಬಂದು ಎಲ್ಲ ಸತ್ತು ಹೋಯ್ತು. ನನ್ನ ಕಾಲದಲ್ಲಿ ಕಟ್ಟಿದ ಜನ ನಾನು ಇರುವಾಗಲೇ ಮುಗಿ ಮುಗಿದೋಯ್ತು.
ಅಲ್ಲ,
ಹ್ಞೂ, ನಾ ಜಾನುವಾರು ಬಿಟ್ಟು ಹೋದ ಅಂತ ಹೇಳಲಿಕ್ಕಿಲ್ಲ, ಇದು ಆಚೆ ಮನೆಯವರು ಬಿಟ್ಟು ಹೋದ ಜಾನುವಾರು ಇದು.
ಇದು ಅಲ್ಲ, ಇವೆಲ್ಲ ಅಲ್ಲ.
ಹೌದು ಹೌದು ಹೌದು, ಹಾಂ, ಹಾಗೆ.
ಹಾಂ. ಕಾಡು ಪ್ರಾಣಿಗಳ ಹಾವಳಿ ಎಲ್ಲ ಇಲ್ಲ ಇಲ್ಲ.
ಹಾಂ, ಕಾಡು ಪ್ರಾಣಿ ಇಲ್ಲ ಅಂತೇಳಿ ಇಲ್ಲ, ಉಂಟು.
ಹಾಂ
ಹಾಂ, ಕಾಡು ಕೋಣ, ಹಂದಿ ಎಲ್ಲ ಬರುವುದುಂಟು. ಈಗ ಅವುಗಳಿಗೆ ತಿನ್ನಲಿಕ್ಕೆ ಏನಿಲ್ಲ ಇಲ್ಲಿ. ತಿನ್ನಲಿಕ್ಕೆ ಇದ್ದರೆ ಎಲ್ಲ ಬರುವುದು ಅವು, ತಿನ್ನಲಿಕ್ಕಿಲ್ಲ. ತೆಂಗಿನ ಮರ ಎಲ್ಲ ಇತ್ತು ಕೆಲವು, ಆನೆ ಬಂದು ತೆಗೆದು ಹೋಯಿತು. ಒಂದು ಎಂಟು ಹತ್ತು ವರ್ಷ ಆಯಿತು.
ಹಾಂ, ಆನೆಗಳ ಹಾವಳಿ ಇತ್ತಲ್ಲ
ಆನೆ ಬಂದು ಬಂದು ಹೋಗಿದೆ ಒಂದು ಎರಡು ಮೂರು ನಾಲ್ಕು ಸರಿ ಆವಾಗ, ಈಗ ಇಲ್ಲ. ಈಗ ಎಂಟು ಸ್ವಲ್ಪ ಸಮಯ ಆಯಿತು. ತೆಂಗಿನ ಮರ ಮಾತ್ರ ಹಠ ಹಿಡಿಯುವುದು ಇಲ್ಲಿ, ದೊಡ್ಡ ಆನೆ ಒಂದೇ.
ಅಲ್ಲ?
ಹಾಂ, ಹೌದು ಹೌದು ಸರಿ.
ಒಂದೇ ಒಂಟಿ ಒಂಟಿ ಸಲಗ.
ಹಾಗೆ ಅಲ್ಲಿ ಇತ್ತು ತೆಂಗಿನ ಮರ, ಅದೆಲ್ಲ ತೆಗೆದು ಹೋಯಿತು.
ಹಾಂ,
ಅಲ್ಲಿ ಆಚೆ ಮನೆಯವರು ಅಲ್ಲಿ.
ಆಚೆ ಮನೆಯವ್ರದ್ದು ಇತ್ತಲ್ಲ.
ಹೌದು, ಒಂದು ಮರ ಉಂಟು ಈಗ, ಕೋಳಿ ತೆಂಗಿನ ಒಂದು ಎಂಟು ಹತ್ತು ಇತ್ತು.
ಹಾಂ, ಈಗ ಚಟ್ನಿ ಮಾಡೋದು ಇದರೆಲ್ಲ ತೆಂಗಿನಕಾಯಿ ಎಲ್ಲಿಂದ ತರೋದು?
ಅದು kabbinale.
ಅನ್ನ ಸಹ kabbinale ಪೇಟೆಯಿಂದ ಅಲ್ಲ,
ಹಾಂ ಹೌದು, ಅಲ್ಲ ಪೇಟೆಯಿಂದ, ಅಲ್ಲಿ ಮನೆಯಿಂದ ಮನೆಯಿಂದ ಪೇಟೆಗೆ ತೆಗೆದದ್ದು ಕಮ್ಮಿ.
ಮನೆಯಿಂದಲೇ? ಹಾಂ ಹಾಂ.
ಅಲ್ಲಿ ನಮ್ಮ ಪೈಕಿಯವ್ರ ಮನೆಯವರು ಕೊಡ್ತಾರೆ ಹೌದು ನನಗೆ ತೆಂಗಿನಕಾಯಿ ಎಲ್ಲ.
ಬೇರೆ ನೀವು ನಾಟಿ ಮದ್ದೆಲ್ಲ ಕೊಡ್ತೀರಂತ? ಹೌದು.
ಅದು ಅದೇ ಮೂಳೆ ಮುರಿತ ಕೊಡೋದುಂಟು ಎಲುಬು ಕಟ್ಟು, ಹೆಚ್ಚು ಔಷಧಿ ಔಷಧಿ ಕೊಡೋದು ಅದಕ್ಕೆ.
ಹ್ಞೂ,
ಅಲ್ಲಿ ಕೊಟ್ಟಿದ್ದೇನೆ.
ಕೊಟ್ಟಿದ್ದೀರಲ್ಲ.
ಹೌದೌದು,
ಮೂಳೆ ಮುರಿತ ಅಂತ ಹೇಳಿ.
ಎಲುಬು ಕಟ್ಟಾದರೆ ಇದು ಬಿದ್ದು ಪೆಟ್ಟಾಗಿ ಪುಡಿಯಾದರೆ ಕಟ್ಟಾದರೆ ಎಲ್ಲ ಕೊಡೋದು.
ಹ್ಞೂ
ಮಾಡಿಕೊಳ್ಬೇಕು ಅವರು, ನಾನು ತಯಾರು ಮಾಡುವುದಿಲ್ಲ, ಔಷಧಿ ಮಾತ್ರ ನಾನು ಕೊಡೋದು.
ಹಾಂ.
ಹಾಗೆ ಆ ಪುಡಿ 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 ಹಚ್ಚಿದಲ್ಲಿ ತಿನ್ನುವುದು ತಿನ್ನುವುದು.
ಔಷಧಿಯಿಂದ ಹೇಗೆ ಕೊಡೋದು ನೀವು? ಪುಡಿ ಅದು ಹೇಗೆ ಹಚ್ಚುವುದೆಲ್ಲ ಹೇಗೆ ಅದನ್ನು? ತಿನ್ನುದು, ತಿಂದರೆ ಅದರಷ್ಟಕ್ಕೆ ಗುಣ ಆಗ್ತದಲ್ಲ ಅಲ್ಲ?
ಹಾಂ, ಅದು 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 ಗುಣ ಆಗ್ತದೆ ಬರ್ತದೆ. ಹಾಂ, ಬ್ಯಾಂಡೇಜ್ ಒಂದು ಮಾಡಿದ್ರೆ ಮತ್ತೆ ಬೇರೆ ಔಷಧಿ ಬೇಡ. ಬ್ಯಾಂಡೇ ಬ್ಯಾಂಡೇಜ್ ಮಾಡಿದರೆ ಬೇರೆ ಔಷಧಿ ಬೇಡ ಬೇಡ ಬೇಡ.
ಹಾಂ, ಬೇರೆ ಔಷಧಿ ಬೇಡ, ಖಾಲಿ ಒಂದು ಬ್ಯಾಂಡೇಜ್ ಮಾಡಿ ಈ ಔಷಧಿ ತಗೊಂಡ್ರೆ ಸಾಕು ಅಲ್ಲ?
ಹಾಂ, ಈ ಔಷಧಿ ತಗೊಂಡ್ರೆ ಸಾಕು. ಹೌದು ಹೌದು ಹೌದು. ಅದು ಮೊಟ್ಟೆ ರಸದಲ್ಲಿ ಉದ್ದಿನ ಹಿಟ್ಟು ಚೂರು ಹಾಕಿ ತಗೊಳ್ಬೇಕು ಪುಡಿ, ಉದ್ದು ಉದ್ದು ಉಡ್ ಉದ್ದಿನ ಹಿಟ್ಟು ಪುಡಿ ಹಾಕಿ ತಗೊಳ್ಬೇಕು.
ಹ್ಞೂ, ಮೊಟ್ಟೆ ರಸದಲ್ಲಿ ಹಾಂ ಹಾಕಿ ತಗೊಳ್ಬೇಕಲ್ಲ
ಹೌದೌದು, ದಿನಕ್ಕೆ ಒಂದು ಚಮಚ ಬೆಳಗ್ಗೆ ಬೆಳಗ್ಗೆ.
ಬೆಳಿಗ್ಗೆ ಬೆಳಿಗ್ಗೆ. ಹಾಂ, ಈ ಭಾಳ ಜನ ಕೊಟ್ಟಿದ್ದೀರಲ್ಲ.
ಹೌದು, ಹ್ಞೂ, ಭಾಳ ಜನ ಕೊಟ್ಟಿದ್ದೇನೆ. ಹೌದು ಹೌದು.
ಹಾಂ, ಅದಕ್ಕೆಲ್ಲ ಚಾರ್ಜಸ್ ಎಂತ ಕೊಡ್ತಾರೆ ನೀವು?
ಹಾಂ ಹಾಂ, ಚಾರ್ಜ್ ಅವರು ಕೊಟ್ಟು ತಗೊಳ್ಳೋದು, ನಾನು ಹೇಳುವುದಿಲ್ಲ.
ಹಾಂ,
ಹಾಗೆ ಯಾರಿಗೂ ಇಷ್ಟು ಕೊಡಬೇಕಂತೇಳಿ ನಂದು ಏನಿಲ್ಲ. ಕೊಡುವವರು ಇದ್ದಾರೆ, ಕೊಡದಿದ್ದವರು ಇದ್ದಾರೆ.
ಕೊಡೋದು ಕೂಡ ತಗೊಂಡು ಹೋಗ್ತಾರಲ್ಲ.
ಹೌದು, ಅದುಂಟು. ಹಾಗೆ ದೂರ ದೂರದವರು ಕೊಟ್ಟು ಹೋಗ್ತಾರೆ, ಹತ್ತಿರದವ್ರದ್ದೆಲ್ಲ ಹಾಗೆ ಉಂಟು.
ನೀವು ಶಾಲೆಗೆಲ್ಲ ಹೋಗಲಿಲ್ಲ ನೀವು?
ಕು ಅಲ್ಲಿ ಕುಚ್ಚು ಕುಚ್ಚು ನಾಲ್ಕನೇ ಕ್ಲಾಸು.
ಎಷ್ಟು ಕಲ್ತಿದ್ದೀರಿ ನೀವು? ಹೌದಾ?
ಹೌದು ಹೌದು ಹೌದು, ನಾಲ್ಕನೇ ಕ್ಲಾಸು.
ಆ ಕಾಲದಲ್ಲಿ ಕಲ್ತಿದ್ದೀರಿ ನಾಲ್ಕನೇ ಕ್ಲಾಸ್ ಅಲ್ಲ?
ಹ್ಞೂ, ಐ ಐವತ್ತ ಏಳರಲ್ಲಿ ಸೇರಿದ, ಅರವತ್ತೊಂದರಲ್ಲಿ ಬಿಟ್ಟಿದ್ದೇನೆ ಶಾಲೆ.
ಮತ್ತೆ ನಿಲ್ಲಿಸಿ. ಹಾಂ, ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ಸೇರಿದ್ದು.
ಏಳರಲ್ಲಿ ಶಾಲೆ, ಹಾಂ, ಅರವತ್ತೊಂದರಲ್ಲಿ ಬಿಟ್ಟಿದ್ದು.
ಹಾಂ, ಅರವತ್ತೊಂದರಲ್ಲಿ ಬಿಟ್ಟದಲ್ಲ.
ಹೌದು.
ಹಾಂ, ಮತ್ತೆ ಹೋಗಲಿಕ್ಕೆ ಆಗಲಿಲ್ಲ ನಿಮಗೆ?
ಇಲ್ಲ ಇಲ್ಲ, ಮತ್ತೆ ಆಗಲಿಲ್ಲ. ಆಗ ಶಾಲೆ ಇಲ್ಲ, ಹಾಗೆ ಭಾರಿ ಕಡಿಮೆ.
ಹಾಂ, ಎಲ್ಲಿ ಶಾಲೆಗೆ ಹೋದ್ದು ನೀವು?
ಕುಚ್ಚೂರು kabbinale ಶಾಲೆ.
kabbinale ಶಾಲೆಗೆಲ್ಲ.
ಅದು ಅದು ಶಾಲೆ ಈಗ ಬಿದ್ದೋಯ್ತು, ಶಾಲೆ ಬಿದ್ದೋಯ್ತು, ಶಾಲೆ ಇಲ್ಲ ಈಗ.
ಹಾಂ, ಶಾಲೆ ಕೂಡ ಬಿದ್ದೋಯ್ತಲ್ಲ. ಈಗ ನೀವು ಇಲ್ಲಿಂದ ಶಾಲೆಗೆ ಕೂಡ ನಡ್ಕೊಂಡು ಹೋಗಿ ನಡ್ಕೊಂಡು ಕಬ್ಬಿನಾಲೆ ಇದ್ದು ಮೊದಲು, ಮತ್ತೆ ಇಲ್ಲಿಗೆ ಯಾಕೆ ಬಂದದ್ದು ನೀವು?
ಅಲ್ಲಿ ಅಲ್ಲಿದ್ದಿದ್ದು ನಾವು ಕಬ್ಬಿನಾಲೆಯಲ್ಲಿ ಇತ್ತು. ಅದು ಹೌದು ಹೌದು. ಬ ಬಂದಿದ್ದು ಇಲ್ಲಿ ಸ ಜಮೀನಿತ್ತಲ್ಲ, ನೋಡುವ ಕೆಲಸಕ್ಕಂತ ಬಂದವರು. ಸ್ವಲ್ಪ ಇತ್ತು, ಮತ್ತು ಇಲ್ಲಿ ಉಳಿಯಿತು ಕೆಲಸ, ಮತ್ತು ಕೆಲವು ವರ್ಷ ಹೋಯಿತು. ಈಗಿನ ಪರಿಸ್ಥಿತಿ ಅದು ಇಲ್ಲಿ ಬರುವುದಿಲ್ಲ. ಹಾಗೆ ಅಲ್ಲಿ ಕಬ್ಬಿನಾಲೆಯಲ್ಲಿ ಇರ್ತಿತ್ತು ನಾವು.
ಅಲ್ಲ,
ಮತ್ತು ಡಿಕ್ಲರೇಷನ್ ಆಯಿತು. ಈಗ ಅದು ಡಿಕ್ಲರೇಷನ್ ಕೊಡುವುದೂ ಇಲ್ಲ, ಬೇಡ ಅಂತೇಳಿ. ಆಗ ಅಪ್ಪಯ್ಯನವರು ಕರೆದು ಹೇಳಿದರು, ಡಿಕ್ಲರೇಷನ್ ಕೊಟ್ಟರು, ಉಂಟು ಹಾಗೆ ಅಷ್ಟೇ, ಮತ್ತೇನಿಲ್ಲ.
ಈ ಅಡಿಕೆ ಎಲ್ಲ ಇದೆಲ್ಲ ನೀವು ಹಾಕಿದ್ದೀರಲ್ಲ ಈಗ ತೆಂಗು ಅಡಿಕೆ ಎಲ್ಲ, ಇದು ನೀವೇ ಮಾಡಿದ್ದು
ಹೌದೌದು, ಅದು ಇದೆಲ್ಲ ನಾನು ಮಾಡಿದ್ದೆ ನಮ್ಮ.
ಅಲ್ಲ?
ಹೌದು.
ಯಾವ್ದಾದ್ರು ಈಗ ಕೊಯ್ಲೆಲ್ಲ ಮಾಡೋದಿಲ್ಲ ನೀವು?
ಕೊಯ್ಲು ಮಾಡಲಿಕ್ಕೆ ಆಗುವುದಿಲ್ಲ, ಜನ ಆಗಬೇಕು, ಬಿದ್ದಿದ್ದೇ ಕೂದು.
ಅಲ್ಲ, ವಿದ್ಯುತ್ ಹಾಕಿದ್ದು ನೀವು ಖರ್ಚು ಈಗ ಒಟ್ಟು
ಹೌದು, ಮಾಡಲಿಕ್ಕೆ ಆಗುವುದಿಲ್ಲ. ದಿನಕ್ಕೆ ಅರ್ಧ ಕೆ ಜಿ ಅಕ್ಕಿ ಎರಡು ಚಾ ಇದ್ದರೆ ಸಾಕು, ಅಷ್ಟೇ ಸಿಂಪಲ್ ಖರ್ಚು ಅಂತ ಹೇಳಿದ್ದೆ. ಅಷ್ಟೊಂದು ಇಪ್ಪತ್ತು ರೂಪಾಯಿ ಖರ್ಚು ದಿವಸದ್ದು.
ಅಲ್ಲ, ಈಗ ಕೋಳಿ ಪದಾರ್ಥ ಎಲ್ಲ ಮಾಡೋದಿಲ್ಲ?
ಹ್ಞೂ, ಅಲ್ಲಿ ಇಲ್ಲ ಇಲ್ಲ, ಅದರಲ್ಲಿ ಕೊಳ್ಳಿಲ್ಲ, ಮಾಂಸ ತಿನ್ನುವುದಿಲ್ಲ, ಕುಡಿಯುವುದಿಲ್ಲ, ಅಭ್ಯಾಸ ಆಗುವುದಿಲ್ಲ, ಮಾಂಸ ಊಟ ಇಲ್ಲ, ತರಕಾರಿ
ತರಕಾರಿ ಬೇರೆ. ಈಗ ತರಕಾರಿದ್ದು ಪದಾರ್ಥ ಮಾಡೋದೇ ಇಲ್ಲ ಅಂತ ಅಲ್ಲ
ಮಾ ಮಾಡ್ತೇನೆ, ಮಾಡುವುದಿಲ್ಲ, ಮಾಂಸದ ಪದಾರ್ಥ ಮಾಡುವುದಿಲ್ಲ.
ಅಲ್ಲ.
ಹಾಂ
ಒಂದು ಬದುಕು ಹೇಗಿದೆ ನಿಮ್ದು ಈಗ ಒಟ್ಟಾರೆಯಾಗಿ?
ಹಾಂ
ಒಟ್ಟಾರೆಯಾಗಿ ಹೇಳುದಿದ್ರೆ ಇಲ್ಲಿ ನಿಮ್ಮ ಕಾಡಿನ ಬದುಕು.
ಆ ಕಾಡಿನ ಮತ್ತೆ ತೊಂದರೆ ಏನಿಲ್ಲ, ನನಗೆ ಪ್ರಾಯ ಆಯಿತು ಅಷ್ಟೇ ಇರುವುದೀಗ.
ಯೌವನ ಇರ್ತಿದ್ರೆ ಇನ್ನೊಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಅಲ್ಲ ಹಾಂ ಅಲ್ಲ.
ಹಾಂ, ಇರ್ಬೋದಿತ್ತು ಇರ್ಬೋದು, ಹಾಗೆ ಹಾಗೆ ಹೌದು, ನನಗೆ ಪ್ರಾಯ ಆಯಿತು.
ಈಗ ನಡ್ಕೊಂಡು ಹೋಗ್ಲಿಕ್ಕೆಲ್ಲ ನಿಮಗೆ ಎಷ್ಟು ಸಮಯ ಬೇಕು ಈಗ ಅಲ್ಲಿ ಪೇಟೆಗೆ?
ಈಗ ಎರಡು ಎರಡು ಗಂಟೆ ಬೇಕು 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 ಬ ಹೋಗುದಾದರೆ ಸ್ವಲ್ಪ ಮುಂದೆ ಹೋಗ್ಬೋದು, ಬರಲಿಕ್ಕೆ ಎರಡು ಗಂಟೆ ಬೇಕು.
ಎರಡು ಗಂಟೆ ಬೇಕಲ್ಲ ಹೋಗ್ಲಿಕ್ಕೆ ಬರಲಿಕ್ಕೆ? ಹತ್ತಿಕೊಂಡು ಬರಬೇಕಲ್ಲ ಅಲ್ಲಿ.
ಹೌದೌದು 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 ಹೌದು, ಎರಡು ಗಂಟೆ ಬೇಕು.
ನಾವೀಗ ಬರುವಾಗ ನೋಡಿದ್ದೇವೆ ಅದೇ ರಸ್ತೆ <laughs> ಅಲ್ಲ.
ಹ್ಞೂ
ಈಗ ಸ್ನಾನ ಇದಕ್ಕೆಲ್ಲ ನೀವು ಇಲ್ಲಿ ಅದೇ ಹೊಳೆಗೆ ಹೋಗುದಾ?
ಹಾಂ, ಹೊಳೆಗೆ ಹೋಗುದುಂಟು, ನೀರು ಬಿಸಿ ಮಾಡಿ ತಂದು ಸ್ನಾನ ಮಾಡೋದುಂಟು, ಎಲ್ಲ ಉಂಟು.
ಹಾಂ
ಆ ಸಂದರ್ಭ ಬಂದಾಗೆ ನನ್ನ ಕೆಲಸ ಹಾಗೆ.
ಅಲ್ಲ.
ಹಾಂ
ನೀವಿಲ್ಲಿ ಇದ್ದಾರ ಇದ್ದೀರಾ ಅಂತ ಅವ್ರಿಗೆ ನೋಡ್ಲಿಕ್ಕೆ ಬರ್ತಾರೆ ಅಂತೆ.
ಹಾಂ,
ನೀವೊಂದು ಎರಡು ದಿವಸ ಏನು ನಿಮ್ಮ ಸುದ್ದಿ ಇರಲಿಲ್ಲ ಅದು.
ಸದ್ಯದ ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇರ್ತೇನೆ, ಸಾಹೇಬ್ರ ಹತ್ರ.
ಹಾಂ ಹಾಂ ಎರಡು ದಿನಕ್ಕೊಮ್ಮೆ ಮಾತಾಡಬೇಕಲ್ಲ.
ಹಾಂ, ಹಾಗೆ ಉಂಟು. ಎರಡು ದಿವಸಕ್ಕೆಲ್ಲ ವಾರ ಹೀಗೆ ಮಾತಾಡ್ತೇನೆ.
ಹಾಂ
ಅದು ಕೆಲವೆಲ್ಲ ಜನರು ಹೇಳೋದು ಸುಳ್ಳು, ಅದು ಮಾತಾಡೋದುಂಟು, ಇಲ್ಲ ಅಂತೇಳಿ ಮೊಬೈಲಲ್ಲಿ ಅದು.
ಹಾಂ ಈಗ ಪೇಟೆಗೆ ಹೋದರೆ ನೀವು ಅವರಿಗೆ ಫೋನ್ ಮಾಡ್ತೀರಾ?
ಹಾಂ, ಇಲ್ಲ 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 ಇಲ್ಲ, ಹೋಗದೆ ಫೋನ್ ಮಾಡೋದು.
ಇಲ್ಲ ಅಲ್ಲ.
ಹಾಂ
ಈಗ ನೀವೊಂದು ಎರಡು ಮೂರು ದಿವಸ ಈಗ ಒಂದು ವಾರದಲ್ಲಿ ಒಮ್ಮೆ ಪೇಟೆಗೆ ಹೋಗಲೇ ಇಲ್ಲ ಅಂತ ಇದ್ದರೆ ಅವರಲ್ಲಿಂದ ಜನ ಕಳಿಸ್ತೀರಂತೆ
ಹಾಂ ಹಾಂ ಹಾಂ, ಅದು ಅಗತ್ಯ ಇದ್ದರೆ ಕಳಿಸ್ತಾರೆ ಅವರು.
ಅಲ್ಲ?
ಹೌದೌದು ಹೌದೌದು ಹೌದು.
ನೀವು ಹೇಗಿದ್ದೀರಿ ಅಂತ ನೋಡಲಿಕ್ಕೆ ಅವರು ನಿಮ್ಮನ್ನು ಒಳ್ಳೆ ಕಾಳಜಿ ವಹಿಸ್ತಾ ಇದ್ದಾರಲ್ಲ.
ದೇಶ ಇದೆ ಅದು ಎಪ್ಪತ್ತೈದು ಎಪ್ಪತ್ತೈದರಲ್ಲಿ ಕಟ್ಟಿದ್ದು
ಎಷ್ಟು ವರ್ಷ ಆಯಿತು ಈ ಮನೆ ಕಟ್ಟಿ ನಿಮಗೆ? ಅಲ್ಲ, ಈ ಅವರೀಗ ಮನೆ ಕಟ್ಟಿಕೊಟ್ಟು ಹಾಂ ಅಲ್ಲ
ಅದು. ಎಪ್ಪತ್ತೈದು ಎಪ್ಪತ್ತೈದನೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಅಂತ ಬರೆದಿದ್ದಾರೆ. ಹಾಂ, ಹೌದೌದು ಹೌದು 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 ಹೌದು, ಪ್ರಕಾಶ್ ಆಯ್ತು.
ಹಾಂ ಅದರಲ್ಲಿ ಬರ್ತದಲ್ಲ ಅವ್ರ ಮನೆ ಕಟ್ಟಿಕೊಟ್ಟು. ಅವರು ಎಸ್ ಪಿ ಎಲ್ಲ ಬಂದಿದ್ದೀರಂತಲ್ಲ ಅಲ್ಲ,
ಹೌದು. ಹಾಗೆ ಮತ್ತು ಡಿ ಸಿ ಅವರು ಬಂದಿದ್ದರು, ಇಬ್ ಹೌದು, ಇಬ್ಬರು ಬಂದಿದ್ದರು.
ಡಿ ಸಿ ಅವರು ಬಂದಿದ್ದರು. ಈಗ ಸರ್ಕಾರದಿಂದ ನಿಮಗೆ ಎಲ್ಲ ಸಿಗುವ ಎಲ್ಲ ವ್ಯವಸ್ಥೆ ಎಲ್ಲ ಸಿಗ್ತಾ ಉಂಟಲ್ಲ?
ಅದು ಕೆಲ ಅಷ್ಟು ಇನ್ನು ಕೊಡುವುದಿಲ್ಲ. ಹಾಂ, ಈ ಇನ್ನು ಅಲ್ಪಾವಧಿ ಯೋಜನೆ ಮಾತ್ರ, ಮತ್ತು ದೀರ್ಘಾವಧಿ ಯೋಜನೆ ಇನ್ನು ನನಗಿಲ್ಲ.
ಹಾಂ ಹಾಂ ಅಲ್ಲ
ಹಾಂ, ಅದಾಗಿ. ಹಾಂ, ಮತ್ತು ಮುಂದೆ ಯಾರಿಗೆ ಇಲ್ಲದಿದ್ರೆ ಮನೆ ಕೊಡುವ ಅಂತ ಹೇಳಿದರು, ನಾನೇ ಹೇಳಿದ್ದೇನೆ ಬೇಡ ಅಂತ ಹೇಳಿ.
ಅಲ್ಲ, ಮುಂದೆ ಯಾರಿಗೆ ಅದೊಂದು ಪ್ರಶ್ನೆ ಅಲ್ಲ
ಹಾಂ, ಮುಂದೆ ಯಾರಿಗೆ? ಹಾಂ, ಹಾಗೆ ನನ್ನ ಪ್ರಶ್ನೆ ಉಂಟು, ಮುಂದಿನ ಪ್ರಶ್ನೆ ಇಲ್ಲ, ಈ ಈಗೇನು ಈಗಾಗಲೇ ಹಾಗೆ.
ಅಲ್ಲ
ಹಾಂ, ನಮ್ಮ ಪ್ರಶ್ನೆ ಆಯ್ತು ಈಗ.
ಅಲ್ಲ.
ಅರಣ್ಯ ಇಲಾಖೆಯವರು ಸೋಲಾರ್ ಕೊಟ್ಟಿದ್ದಾರೆ, ಅದು ಹಾಳು ಹಾಳಾಯ್ತು ಈಗ, ಹಾಳಾಗಿ ಹೋಗಿದೆ, ಅದಕ್ಕೆ ಅವಧಿ ಆಯಿತು, ಹಾಂ, ಅದಾಗಿ ಹಾಳಾಗಿದ್ದು.
ವೀಕ್ಷಕರೇ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡ್ತಿದ್ದ ನಾರಾಯಣಗೌಡರು ಈಗ ಪೇಟೆಗೆ ಹೊರಟರು. ಅಂದರೆ ಈಗ ಸುಮಾರು ಒಂದು ಏಳೆಂಟು ಕಿಲೋಮೀಟರ್ ನಡೀಲಿಕ್ಕಿದೆ ಅವರಿಗೆ. ಹಾಗೆ ಒಂದು ಎರಡು ಗಂಟೆ ಹೊತ್ತು ಅವರಿಗೆ ನಡೀಲಿಕ್ಕೆ ಇಲ್ಲಿಂದ ಕ ಈ ಕಾಡಿನ ಮಧ್ಯೆ ನಡೀಲಿಕ್ಕಿದೆ ಅಂದೆ. ಹಾಗೆ ಅವರು ಇಲ್ಲಿಂದ ಸಾಮಾನೆಲ್ಲ ತರಲಿಕ್ಕೆ ಈಗ ಪೇಟೆಗೆ ಹೊರಟರು. ಬರಿಗಾಲಿನಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಅಲ್ಲಿ.
ವೀಕ್ಷಕರೇ, ಈ ಕಬ್ಬಿನಾಲೆಯ ಕಾಡಿನ ಮಧ್ಯೆ, ಈ ಭಯಾನಕ ಕಾಡಿನ ಮಧ್ಯೆ ವಾಸಿಸುತ್ತಿರುವ ನಾರಾಯಣಗೌಡರನ್ನು ಈಗಾಗಲೇ ನಾವು ಮಾತಾಡಿಸಿದೆ. ಇಲ್ಲಿ ಈ ಅವರ ನಾರಾಯಣಗೌಡರ ಮನೆಗೆ, ಅಲ್ಲಿ ಈಗ ಅವರ ಮನೆಗೆ ಹೋಗುವ ಸ್ವಲ್ಪ ಒಂದು ಹಿಂದೆ ಇಲ್ಲಿ ಇನ್ನೊಬ್ಬರು ಲಕ್ಷ್ಮಣಗೌಡ ಅಂತ ಒಬ್ಬರು ವ್ಯಕ್ತಿ ಇದ್ದಾರೆ, ವಿಶೇಷ ಚೇತನ ವ್ಯಕ್ತಿ. ಆದರೂ ಅವರು ಕೂಡ ಒಬ್ಬ ಏಕಾಂಗಿ ಜೀವನ ನಡೆಸ್ತಾ ಇದ್ದಾರೆ. ಹೇಗಿದೆ ಅವರ ಬದುಕು, ಅದರ ಅವರನ್ನು ಕೂಡ ಮಾತನಾಡಿಸಿಕೊಂಡು ಬರೋಣ. ನಾವು ಅವರ ಮನೆಗೆ ಹೋಗ್ತಾ ಇದ್ದೇವೆ. ವೀಕ್ಷಕರೇ, ಈ ಲಕ್ಷ್ಮಣಗೌಡ ಇವರು ಒಂದು ಈ ಭಯಾನಕ ಕಾಡಿನಲ್ಲಿ, ಈ ದಟ್ಟ ಅರಣ್ಯದಲ್ಲಿ ಏಕಾಂಗಿ ಜೀವನ ನಡೆಸಿ ಇದು ಅವರ ಮನೆ. ಅವರು ಕೂಡ ಈಗ ನಮ್ಮ ಫ್ಯಾಮಿಲಿಯಿಂದ ಸ್ವಲ್ಪ ದೂರ ಇದ್ದು, ಈ ವಿಶೇಷ ಚೇತನ ವ್ಯಕ್ತಿ ಆದರೂ ದೂರ ಇದ್ದು ಏಕಾಂಗಿ ಜೀವನ ನಡೆಸ್ತಿದ್ದಾರೆ. ಹೇಗಿದೆ ಅವರ ಬದುಕಿನೆಲ್ಲ ಅವರನ್ನು ಮಾತಾಡಿಸೋಣ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾಂ, ತೊಂದರೆ ಇಲ್ಲ, ಆರಾಮಿದ್ದೇನೆ.
ಹಾಂ, ಈಗ ಸುಮಾರು ಒಂದು ಎಷ್ಟು ವರ್ಷದಿಂದ ಈ ಕಾಡಿನ ಮಧ್ಯೆ ನೀವು ವಾಸ ಮಾಡ್ತಾ ಇದ್ದೀರಿ?
ನಾನೊಂದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಗ್ಬೋದು.
ಹನ್ನೆರಡು ವರ್ಷದಿಂದ ಅಲ್ಲ?
ಹಾಂ, ಹೌದು.
ಹಾಂ, ಇಲ್ಲಿ ಹನ್ನೆರಡು, ಅದಕ್ಕಿಂತ ಮೊದಲು ಎಲ್ಲಿದ್ದೀರಿ ನೀವು?
ನಾವು ಅದಕ್ಕಿಂತ ಮೊದಲು ಪೀತಬೈಲ್ ಅಂತ ಅಲ್ಲಿ ಇದ್ದೇನೆ,
ಹ್ಞೂ,
ಪೀತಬೈಲ್ ಅಂತ. ಮತ್ತು ಎಲ್ಲರೂ ಅತ್ತಿ ಆಚೆ ಈಚೆ ಅಣ್ಣ ಅಣ್ಣ ತಮ್ಮದಿಕ್ಕರು ಪೂರ ಎಲ್ಲ ಅತ್ತಿ ಈಚೆ ಅತ್ತಿ ಇತ್ತಾದರೆ, ಮತ್ತು ನಾನಿಲ್ಲಿ ಸ್ವಲ್ಪ ಅಲ್ಲಿ ನನಗೆ ಹೊಳೆ ದಾಟಲಿಕ್ಕೆ, ಹೊಳೆ ಎಲ್ಲ ದಾಟಲಿಕ್ಕೆ ದೊಡ್ಡ ಹೊಳೆ ಹೊಳೆ ಉಂಟು. ಈಗ ಸೇತುವೆ ಆಗಿದೆ. ಡಿ ಸಿ ಎಲ್ಲ ಬಂದಿದ್ದರು ಅವತ್ತೇ, ಇವರೆಲ್ಲ ಮಾಡಿಕೊಟ್ಟಿ ಕೊಟ್ಟಿದ್ದಾರೆ ಈಗ. ಅದರಿಂದ ಹೊಳೆ ದಾಟಲಿಕ್ಕೆ ಸ್ವಲ್ಪ ಭಂಗ ಆಗ್ತದೆ ಅಂತ ಮತ್ತೆ ಇಲ್ಲಿ ಬಂದು ಕೂತೆ ನಾನು. ಈ ಹಣ ಎಲ್ಲ ತರಲಿಕ್ಕೆ ಸ್ವಲ್ಪ ನನಗೆ ಅಲ್ಲಿ kabbinale ಅಲ್ಲಿ ಅಲ್ಲಿ ಹೋಗ್ಬೇಕು ಹಣ ತರಲಿಕ್ಕೆ. ಅದಕ್ಕೆ ಅಲ್ಲಿ ಅಲ್ಲಿ ಇಲ್ಲಿ ಬಂದು ಕೂತೆ ಸ್ವಲ್ಪ ಹೊಳೆ ದಾಟಲಿಕ್ಕೆ ಭಂಗ ಅಂತ.
ಈಗ ನಿಮಗೆ ಈಗ ಅಡುಗೆಗೆಲ್ಲ ಸಾಮಾನೆಲ್ಲ ತಂದು ಕೊಡಲಿಕ್ಕೆ ಯಾರು?
ಸಾಮಾನು ಇವರು ನಾರಾಯಣಗೌಡರು ಹೋದರೆ ಅವ್ರು ತಂದು ಕೊಡ್ತಾರೆ. ಮತ್ತು ಇಲ್ಲಿ ಅಣ್ಣ ಯಾರ ಅಣ್ಣ ತಮ್ಮ ತಿಕ್ಕಳು ಯಾರು ಹೋಗಿ ಹೋಗ್ತಿರ್ತಾರೆ ಬೈಕ್ನಲ್ಲಿ, ಅವ್ರ ಹತ್ರ ಹೇಳ್ತೇನೆ ನಾನು.
ಈಗ ನೀವೇ ಈಗ ಪೇಟೆಗೆ ಹೋಗುದು ಇದ್ರೆ
ಹಾಂ, ನಾನು ಪೇಟೆಗೆ ಹೋದರೆ ನಾ ಬ್ಯಾಗ್ ಹಾಕೊಂಡು ಹೋಗ್ತೇನೆ ನಾನು. ಅದರಲ್ಲಿ ಸ್ವಲ್ಪ ಎಲ್ಲಾರು ಏನಾದರೂ ತರ್ತೀನಿ ಸಾಮಾನು.
ಹೋಗುದು ಹೀಗೆ ಹೋಗುದು ಹೀಗೆ ಹೋಗುದು ಅಲ್ಲ, ಈ ಕಾಡಿನ ರಸ್ತೆಯಲ್ಲಿ ಕಷ್ಟ ಅಂತ ಆಗುದಿಲ್ಲ ನಿಮಗೆ?
ಹಾಂ, ಹೌದು ಹೌದು, ಹೀಗೆ ಹೌದು. ಹಾಂ, ಹೌದು. ಹಾಂ, ಹೌದು ಹೌದು ಸರ್. ಕಷ್ಟ ಅಂತ ಆಗ್ತಾಯಿದೆ, ಏನು ಮಾಡೋದು.
ಹಾಂ, ನೀವೀಗ ಅಲ್ಲಿ ಪೇಟೆಗೆ ಹೋಗಿ ಅಲ್ಲೇ ಒಂದು ಮನೆ ಏನೋ ಮಾಡಿಕೊಂಡು ಅಲ್ಲೇ ಇರ್ಬೋದು ಅಂತ ಆ ಥರ ಏನಿಲ್ವ ನಿಮಗೆ?
ಅದೇನು ನಾವು ಇಲ್ಲಿ ಇದ್ದು ನಮಗೆ ಇದೇ ಒಳ್ಳೇದಂತ ಕಾಣಿಸ್ತಾ ಇದೆ ಸರ್. ನಾವು ಮೊದಲಿಂದ ಈಚೆಗೆ ಇಲ್ಲಿ ಇದ್ದದ್ದಲ್ಲ, ಹಳ್ಳಿ ಜಾಗದಲ್ಲಿ ಇದ್ದದ್ದು. ಆದ್ದರಿಂದ ಇಲ್ಲಿ ಇಲ್ಲಿ ಕೂರುವ ಅಂತ ಕಾಣಿಸ್ತದೆ. ಈ ಪೇಟೆಗೆ ಹೋದರೆ ನಮಗೆ ಎಷ್ಟೊತ್ತಿಗೆ ಹಿಂದಕ್ಕೆ ಬರೋದು ವಾಪಸ್ ಪೇಟೆಯಿಂದ ಅಂತ ಕಾಣ್ತದೆ. ಅದು ಪೇಟೆ ಹವಾಮಾನ ಮತ್ತು ನಮಗೆ ಇಲ್ಲಿ ಅಲ್ಲಿ ಇಲ್ಲಿ ಇದು ನಮಗೆ ಇಲ್ಲಿ ಒಂಥರ ತಂಪಾದ ಹವಾಮಾನ ಇರ್ತದಲ್ಲ, ಅಲ್ಲಿ ಪೇಟೆಗೆ ಹೋದ್ರೆ ಒಂಥರ ನಮಗೆ ಒಂಥರ ಬಿಸಿ ಗಾಳಿ ಸೆಕೆ ಎಲ್ಲ ಆಗ್ತದೆ, ಭಾರಿ ಒಂಥರ ಕೂರ್ಲಿಕ್ಕೆ ಆಗೋದಿಲ್ಲ ಹೆಚ್ಚು ಹೊತ್ತು. ಇಲ್ಲೇ ಇದು ಮನೆ ಪಂಚಾಯತಿಯಿಂದ ಕಟ್ಟಿಕೊಟ್ಟಿದ್ದೆ ಪಂಚಾಯತಿನವರು.
ಅಂದರೆ ಹಾಂ,
ಅದು ಇಲ್ಲಿ ಸುಧೀರ್ ಹೆಬ್ಬಾರ್ ವಹಿಸ್ಕೊಂಡವರು ಮತ್ತೆ ಇಲ್ಲಿ ಮಾಡೋದು ಇಲ್ಲಿ ಮಾಡುವ ಮನೆ ಅಂತ ಹೇಳಿದರು. ಮತ್ತು ಅದಕ್ಕೆ ಸುಧೀರ್ ಹೆಬ್ಬಾರ್ರೆ ಪೂರ ಮನೆಗೆಲ್ಲ ಬಂದು ಇದೆಲ್ಲ ಇದ್ರಕ್ಕೆಲ್ಲ ವ್ಯವಸ್ಥೆ ಅವ್ರದ್ದೇ ಆಗಿದ್ದೆ. ಪಂಚಾಯತಿಯಿಂದ ದುಡ್ಡು ಸಿಕ್ಕುತ್ತೆ, ಸ್ವಲ್ಪ ಹಣ ಸಿಕ್ಕುತ್ತೆ. ಅದರಿಂದ ಇದು ಸುಧೀರ್ ಹೆಬ್ಬಾರರು ಕಟ್ಟಿಕೊಟ್ರು. ಮತ್ತೆ ಮತ್ತು ಬಂಗಂದ್ರೆ ಮಳೆ ಮಳೆಗಾಲದಲ್ಲಿ ಬಂಗಂದರೆ ಇದು ಗಾಡಿದೆಲ್ಲ ವ್ಯವಸ್ಥೆ ಭಾರಿ ಭಂಗ ಇಲ್ಲಿ ಹೋಗಿ ಬರಲಿಕ್ಕೆ. ಅದೆಲ್ಲರೂ ಒಂದು ಚೂರು ಚೂರು ಕಾಂಕ್ರೀಟ್ ಆಗಿದ್ದರೆ ಈ ರೋಡಿಗೆ ಭಾಳ ಸುಲಭ ಆಗ್ತಿತ್ತು, ಸ್ವಲ್ಪ ಸುಲಭ ಆಗ್ತಿತ್ತು ನಮಗೆ. ಈಗ ಶಾಲೆಗೆ ಹೋಗೋದು ಹುಡುಗರು ಇದ್ದಾರೆ ಇಲ್ಲಿ, ಅಣ್ಣ ಅಣ್ಣನ ಹುಡುಗರಿದ್ದಾರೆ, ಮಕ್ಕಳೆಲ್ಲ, ಅವ್ರಿಗೆಲ್ಲ ಸುಲಭ ಆಗುತ್ತೆ ಸ್ವಲ್ಪ ಕಾಂಕ್ರೀಟಿಂಗ್ ಆತಂತಾರೆ. ಮತ್ತು ಹಣ ಹಣ ತರಲಿಕ್ಕೆ ಅಂದರೆ ನನಗೆ ಸ್ವಲ್ಪ ಈಗ ಒಂದು ಸಾವಿರದ ನಾನ್ನೂರು ರೂಪಾಯಿ ಬರ್ತಾ ಉಂಟು ಗೌರ್ಮೆಂಟಿಂದ.
ಹಾಂ, ಗೌರ್ಮೆಂಟಿಂದ.
ಅದೆಲ್ಲರೂ ಸ್ವಲ್ಪ ಜಾಸ್ತಿ ಮಾಡಿದರೆ ನನಗೆ ಸ್ವಲ್ಪ ಅನುಕೂಲ ಆಗ್ತಾಯಿದೆ. ಅದ್ರ ತನಕ ಜಾಸ್ತಿ ಆಗಲಿಲ್ಲ, ಒಂದು ಒಂದು ಸಾವಿರದ ನಾನ್ನೂರು ರೂಪಾಯಿ ಇದೆ ಸುಮಾರು ವರ್ಷದಿಂದ ಈಚೆಗೆ.
ಈಗ ಒಂದು ಸಾವಿರದ ನಾನ್ನೂರು ರೂಪಾಯಿ ನಿಮಗೆ ಇಡೀ ತಿಂಗಳ ಖರ್ಚಿಗೆ ಸಾಕಾಗ್ತದೆ
ಅದೇ ಭಾರಿ ಭಂಗ ಭಾರಿ ಭಂಗ ಆಗ್ತಾಯಿದೆ, ಭಾರಿ ಕಷ್ಟ ಆಗ್ತಾಯಿದೆ.
ಅಂತ.
ಅದು ಇಲ್ಲೇ ಇರುವಂತ ಕಾಣ್ತಾಯಿದೆ. ಅದು ಮತ್ತು ನಮಗಿಲ್ಲಿ ದೇವಸ್ಥಾನವೂ ಉಂಟು, ಅದನ್ನು ಬಿಟ್ಟು ಹೋಗಲಿಕ್ಕೂ ಆಗೋದಿಲ್ಲ. ಆ ಬಿಟ್ಟು ಹೋದ್ರೆ ಮತ್ತೆ ನಮ್ಮನ್ನು ಬೆನ್ನು ಬಿಡೋದಿಲ್ಲ ಅದು ದೇವರೇ, ಒಡ್ಡಮರಾಯ ದೇವಸ್ಥಾನ ಅಂತ.
ಎಷ್ಟು ವರ್ಷದ ಇತಿಹಾಸ ಇದೆ ಆ ದೇವಸ್ಥಾನಕ್ಕೆ?
ಅದು ನಾವು ನಾವು ಹುಟ್ಟುವಾಗಿಂದನೂ ಬಾರೋ ಭಾಳ ವರ್ಷದಿಂದ ಇದೆ ಮಾರ್ರೆ. ಅದು ಸರ್ನೊಂದು ಅದು ಅಪ್ಪ ಅಮ್ಮನವರು, ನಮ್ಮ ಅಪ್ಪ ಅಮ್ಮನವರು ಇರುವಾಗನೂ ಅವ್ರಿಗೂ ಗೊತ್ತಿರಲ್ಲಂತೆ, ಅಷ್ಟು ವರ್ಷದಿಂದ ಇದೆ. ಯಾಕೆ ಇಲ್ಲಿ ಕೆಲ ಜನ ಎಲ್ಲ ಇದ್ದರು, ಬಿಟ್ಟು ಕೆಲ ಜನ ಬಿಟ್ಟು ಹೋದ್ರು, ಅವ್ರಿಗೂ ಲಾಗತ್ತು ಭಾರಿ ಉಪದ್ರ ಕಾಣ್ತಿದೆ ಅಂತೆ, ಇದು ಬಿಟ್ಟು ಹೋದ್ದಾಗಲಿಲ್ಲ ಇಲ್ಲಿಂದ ಅಂತ. ಬರ್ತಿ ಈಗ ಬರ್ತಿರ್ತಾರೆ ಪೂಜೆ ಆಗುವಾಗ.
ಅಲ್ಲ? ಹ್ಞೂ ಹ್ಞೂ
ಇಲ್ಲಿ ಒಂದು ಏಳೆಂಟು ಹತ್ತು ಮನೆ ಬೇರೆ ಇತ್ತೆ ಫಸ್ಟಿಗೆ, ಅವ್ರು ಅಲ್ಪ ಬಿಟ್ಟು ಹೋದ್ರು ಒಂದು ಸರಿ. ಅವರಿಗೆ ಪೂಜೆಗೆಲ್ಲ ಪೂಜೆ ಯಾವಾಗ ಅಂತ ಹೇಳಿ ಅವಾಗ ನಾವು ಬರ್ತೀವಿ ಅಂತಾರೆ. ಈಗ ಅಡುಗೆಲ್ಲ ಮಾಡೋದು ನಾನೇ ಸ್ವಂತ.
ಹ್ಞೂ ನೀವೇ ಮಾಡೋದಲ್ಲ ಅಲ್ಲ?
ಹೌದು ಹೌದು.
ಈ ಕರೆಂಟಿನ ವ್ಯವಸ್ಥೆ ಎಲ್ಲ ಹೇಗಿದೆ ಮನೆಯಲ್ಲಿ?
ಹಾಂ, ಇದು ಕರೆಂಟ್ ಇದೆ, ಸೋಲಾರ್ ಕೊಟ್ಟಿದ್ದಾರೆ, ಅದು ಸಾಬೀತು ಒಳ್ಳೆ ಈಗ ಬರುವುದಿಲ್ಲ ಸಾಬೀತು.
ಹಾಂ,
ಈ ಮಳೆಗಾಲದಲ್ಲಿ ಭಾರಿ ಬೇಗ ಭಾರಿ ಅವಸ್ಥೆ. ಮಳೆಗಾಲದಲ್ಲಿ ಅಂದರೆ ನಾವು ಏಳು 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 ಕಾಲಿಗೆ ಮುಳುಗಿ ಮುಳುಗಿ ಆಗ್ತಾಯಿದೆ, ಹಾಗೆ ಕೊಯ್ ಒಂದು ಬಲ್ಬ್ ಬರ್ತಾಯಿದೆ, ಮತ್ತು ಇದು ಬಲ್ಬ್ ಬರೋದಿಲ್ಲ. ಅದು ಸುಮಾರು ಸುಮಾರು ವರ್ಷ ಆಯಿತು ಸೋಲಾರ್ ಹಾಕಿ ಕೊಟ್ಟದ್ದು, ಗೌರ್ಮೆಂಟಿಂದ ಹಾಕಿ ಕೊಟ್ಟಿದ್ದು ಈ ಮೋದಿ ಯೋಜನೆಯಿಂದ. ಮತ್ತು ಅದ್ರ ಮೇಲೆ ಈಗ ಸೋಲಾರ್ ಈಗ ಸುಮಾರು ಹೋಗ್ತಾ ಬಂದಿದೆ.
ನೀವು ನಿಮಗೆ Aadhaar card, ration card,
Aadhaar card ಉಂಟು, ರೇಷನ್ ಕಾರ್ಡ್ ಉಂಟು.
ರೇಷನ್ಗೆಲ್ಲ ತರ್ತೀರ ನೀವು ಹೋಗಿ?
ಅದು ನನ್ನ ತಮ್ಮ ತರ್ತಾನೆ.
ಹಾಂ, ಅದೇ ರೇಷನ್ ಈಗ ಅಲ್ಲಿಂದ ತಂದರೂ ಕೂಡ ನೀವು ಇಲ್ಲಿ ಅದನ್ನು ಯೂಸ್ ಮಾಡ್ತೀರಿ.
ಹಾಂ ಹೌದು, ಒಟ್ಟು ನಾವು ಇಬ್ಬರು ಒಟ್ಟಾಗಿ ಪಾಲು ಮಾಡಿಕೊಂಡು ಇದು ಮಾಡ್ಕೊಳ್ತೀವಿ. ಖುಷಿ ಅಂದರೆ ಇಲ್ಲಿ ಗಾಳಿ ಹವಾಮಾನ ಈ ವೈಶಾಖದಲ್ಲಿ ಭಾರಿ ಒಳ್ಳೆ ಭಾರಿ ಒಳ್ಳೆಯದಾಗ್ತದೆ. ಈ ನಮಗೆ ಇದು ಒಂಥರ ತಂಪಾಗಿರ್ತದಲ್ಲ, ನಾವು ಪ್ಯಾಟಿಗೆ ಬಂದರೆ ಒಂಥರ ಭಾರಿ ಇದಾಗ್ತಾಯಿದೆ, ಒಂಥರ ಸೆಕೆಯಲ್ಲಿ ದಾವದಲ್ಲಿ ನಮ್ಗೆ ಕೂರ್ಲಿಕ್ಕೆ ಆಗೋದಿಲ್ಲ ಒಂಥರ. ಮತ್ತು ಯಾರ್ದು ಇಲ್ಲಿ ಕರಕರಿ ಹಂಗೆ ಅದು ಯಾವುದು ಯಾವುದು ಇಲ್ಲ ನೋಡಿ.
ಈಗ ಈ ಕಾಡಲ್ಲಿ ನೀವು ಇಲ್ಲಿಂದ ಎಲ್ಲ ಹತ್ತಿಕೊಂಡು ಹೋಗುದಿದ್ರೆ ಒಬ್ಬನೇ ಈಗ ಹತ್ತಿಕೊಂಡು ಯಾರ ಸಹಾಯ ಇಲ್ಲದೆ ಹೋಗ್ತೀರಾ ನೀವು?
ಹಾಂ ಹಾಂ, ಇದಂದರೆ ಈ ದಾರಿಯಲ್ಲೆಲ್ಲ ಹೋಗ್ತೇನೆ, ದಾರಿಯಲ್ಲೆಲ್ಲ ಹೋಗಿ ಬರ್ತೇನೆ, ಈ ದಾರಿಯಲ್ಲೆಲ್ಲ.
ಹಾಂ, ನೀವು ಪೇಟೆಗೆ ಹೋಗುದಿದ್ರೆ ಇದೇ ದಾರಿಯಿಂದ ನೀವು ನಡ್ಕೊಂಡು ಇದೇ ಥರ ಹೋಗುದಲ್ಲ?
ಹೌದು ಹೌದು.
ಹಾಂ, ನೀವು ಅದು ಕಷ್ಟ ಅಂತ ಆಗೋದಿಲ್ಲ
ಅದೀಗ ಬೈಕ್ ತರ್ತಾರೆ, ಹಾಗೆ ಈಗ ಒಂದು ಬೈಕ್ನಲ್ಲಿ ಹೋಗಿ ಬರ್ತೀನಿ. ಮೊದಲು ಹಿಂಗೆ ಹೋಗ್ತಿದ್ದು ನಾನು.
ಅಲ್ಲ?
ಹಾಂ, ಮೊದಲು ಹೋಗಿ ಹತ್ತು ಹತ್ತು ದಿವಸ ಹೋಗಿ ಹತ್ತು ದಿವಸ ಬರ್ತಿದ್ದು, ಭಾರಿ ಭಂಗ ಆಗ್ತಿತ್ತು, ಕಷ್ಟ ಆಗ್ತಿತ್ತು.
ಅಲ್ಲ,
ಈಗ ಬೈಕಲ್ಲಿ ಹಾಗೆ ಹೋಗಿ ಯಾರು ಬೈಕ್ನಲ್ಲಿ ಕರ್ಕೊಂಡು ಹೋಗ್ತಾರೆ, ತಮ್ಮ ತಮ್ಮ ಆಗಲಿ ಅಣ್ಣ ಅಣ್ಣ ತಿಕ್ಲು ಹುಡುಗರಾಗಲಿ, ಹಾಗೆ ಹೋಗಿ ಒಂದು ಸುಲಭ ಕಾಣ್ತಾಯಿದೆ. ಫೋನ್ ಉಂಟು.
ಫೋನ್ ಉಂಟು, ರೇಂಜ್ ಎಲ್ಲ ಸಿಗ್ತದೆ ಇಲ್ಲಿ?
ಹಾಂ ಹೌದು. ನೆಟ್ವರ್ಕ್ ಅಂದರೆ ಇಲ್ಲಿಗೆ ಇಲ್ಲಿಗೆ ಮಾತ್ರ ಸಿಕ್ಕುದು ಇಲ್ಲಿಗೆ.
ಓ, ಇಲ್ಲಿಗೆಲ್ಲ.
ಹಾಂ, ಒಂದು ಈ ಮೋಡ ಆತಂತ್ರ ಅದು ಸಿಗುದಿಲ್ಲ.
ಹಾಂ, ಅಲ್ಲ,
ಹಾಂ, ಈ ಸ್ವಚ್ಛ ಇತ್ತಂದರೆ ಸಿಗ್ತದೆ, ಒಂದು ಪಾಯಿಂಟ್ ಎರಡು ಪಾಯಿಂಟ್ ಹಿಂಗೆ ಬರ್ತದೆ ನೆಟ್ವರ್ಕ್.
ಅಲ್ಲ.
ಹಾಂ, ಕಾಡು ಪ್ರಾಣ ಪ್ರಾಣಿ ಹಾವಳಿ ಅಂದರೆ ಈ ಕಾಟುಗಳೆಲ್ಲ ಈ ಗುಡ್ಡದಲ್ಲಿ ಎಲ್ಲ ಮೇಯ್ತಿರ್ತವೆ. ಮತ್ತು ಇವತ್ತೆಲ್ಲ ಮನೆ ಹತ್ತಿರ ಎಲ್ಲ ಬರ್ದಿಲ್ಲ. ಮನೆ ಹತ್ತಿರ ಅಂದರೆ ನಾವು ಇಲ್ಲಿ ಬೇಲಿ ಸುತ್ತ ಹಾಕಿದ್ದಲ್ಲ, ಅದ್ರ ನೀಚೆಗೆ ಬರಲಿಲ್ಲ. ನೆಟ್ವರ್ಕ್ ಸಿಗಬೇಕಾದ್ರೆ ಈ ಊಟಲ್ಲಿ ಇಡಬೇಕು, ಈ ಕ ಗೋಟ ಉಂಟಲ್ಲ ಅದರಲ್ಲಿ ಇಡಬೇಕು, ಇಲ್ಲದೆ ಸಿಗುದಿಲ್ಲ. ಇದು ಒಂದೇ ಕಡೆ ಸಿಗುದು, ಇಲ್ಲಿಗೆ ಬೇರೆ ಕಡೆ ಸಿಗುದಿಲ್ಲ.
ಇಟ್ಟು ನೋಡಿ, ಹಾಗೆ ಇಟ್ಟರೆ ನಿಮಗೆ ಇಲ್ಲಿ ನೆಟ್ವರ್ಕ್ ಅಲ್ಲ?
ಹಾಂ ಹೌದು, ಹೀಗಿಟ್ಟರೆ ಮಾತ್ರ ನೆಟ್ವರ್ಕ್, ಇಲ್ಲದ್ರೆ ಬೇರೆ ಕಡೆ ಎಲ್ಲಿಯೂ ಸಿಗುದಿಲ್ಲ.
ಅಲ್ಲ, ಕಷ್ಟ ಅಂತ ಆಗೋದಿಲ್ಲ ನಿಮಗೆ?
ಅದು ನೆಟ್ವರ್ಕ್ ಸಿಗೋದು ಭಾರಿ ಕಷ್ಟನೇ.
ಏನಾದರೂ ಕ ಎಮರ್ಜೆನ್ಸಿ ಎಲ್ಲ ಇದ್ದರೆ?
ಅದೇ ಎಮರ್ಜೆನ್ಸಿ ಇದ್ದರೆ ಕಷ್ಟ ಸ್ವಲ್ಪ ನೆಟ್ವರ್ಕ್ ಸಿಗದಿದ್ದರೆ.
ಅಲ್ಲ.
ಏನಪ್ಪನವರು ಈ ಪೈಂಟೆಲ್ಲ ಮಾಡಿ ಕೊಟ್ಟಿದ್ದಾರೆ ಲಾಯ್ಕ್ ಮಾಡಿ, ಅದೆಲ್ಲ ಒಳ್ಳೆ ಸಹಾಯ ಮಾಡಿದ್ದಾರೆ.
ಹಾಂ, ಮನೆಗೆ ಅಲ್ಲ.
ಹಾಂ ಹೌದು.
ಈಗ ನಕ್ಸಲರೆಲ್ಲ ಇಲ್ಲಿ ಬರಲಿಲ್ಲ ಹಾಗೆ?
ನಕ್ಸಲರು ಇಲ್ಲಿ ಬರಲಿಲ್ಲ, ನನ್ನ ಮನೆಗೆ ಇದುವರೆಗೂ ಬರಲಿಲ್ಲ.
ಇಲ್ಲಿ ಬರ್ ಇಲ್ಲೂ ಬರಲಿಲ್ಲ ಅಲ್ಲ?
ಇಲ್ಲ.
ಅವರ ಹಾವಳಿ ಇದ್ದದ್ದು ಗೊತ್ತಿದ್ದ ನಿಮಗೆ?
ಅದ್ಯಾರು ಮೊದಲೆಲ್ಲರೂ ಇದು ಈ ಪೀತ್ಬೈಲೆಲ್ಲ ಇರುವಾಗೆಲ್ಲರೂ ಒಂದು ಸರಿ ಎರಡು ಸರಿ ಅಲ್ಲಿ ಬಂದಿದ್ದರು ಫಸ್ಟಿಗೆ, ಅದ್ರ ಮೇಲೆ ಇಲ್ಲ.
ಹ್ಞೂ. ಅಲ್ಲ.
ಭಾಳ ವರ್ಷ ಆಯ್ತು ಈಗ.
ಆನಂತರ ಹೀಗೆ.
ಅದು ವಿಮೋಚನೆ ಸಂಘ ಅಂತ ಬಂದಿರೋ ಆವಾಗ ಸಹ, ಅದು ಆವಾಗ ನಲ್ವತ್ತು ವರ್ಷ ಆಯಿತು. ಮತ್ತೆ ಶಾಲೆಗೆ ಹೋಗಲಿಲ್ಲ ನಾನು. ಇದರಿಗೆ ಸಣ್ಣಾಗಿ ಇರತ್ತೀನಿ ಹೀಗೆ ಇದು ಒಂಥರ ಅಂಗವೈಕಲ್ಯ ಆಗಿತ್ತು.
ಅಲ್ಲ, ಬಾಲ್ಯದಿಂದಲೇ?
ಹಾಂ, ಬಾಲ್ಯದಿಂದಲೇ ಶಾಲೆಗೆ ಹೋಗಬೇಕಂತ ನನಗೆ ಭಾರಿ ಮನಸ್ಸಿತ್ತು. ಇದು ಹಾಗೆ ಫಸ್ಟಿಗೆ ಹೀಗೆ ಆಯಿತು, ಅದರಿಂದ ಏನು ಮಾಡಲಿಕ್ಕಾಗಲಿಲ್ಲ.
ಅಲ್ಲ.
ಇಲ್ದಿರೆ ಒಂದು ಕಲಿಬೇಕಂತ ಭಾರಿ ಮನಸ್ಸಿತ್ತು. ಈಗೊಂದು ಲಾಗತ್ತೆ ಕಾಣಿಸ್ತಾ ಇದೆ, ಆ ನಂಗೊಂದು ಎರಡು ಅಕ್ಷರ ಒಂದು ಕಲೀಲಿಕ್ಕೆ ಬಂದಿದ್ದರೆ ಅಂತ, ಶಾಲೆಗೆ ಹೋಗಿದ್ರೆ ನನಗೆ ಹೊಸ ಹೋಗ್ಲಿಕ್ಕಾಗಿದ್ರೆ ಅಂತ. ಹೀಗಾಗಿದ್ದರೆ ಹೀಗಾಗಿದ್ರ ಮೇಲೆ ಏನು ಏನು ಮಾಡಲಿಕ್ಕಾಗಲ್ಲ.
ಕಾಲು ಮಾತ್ರ ಇದೆಯಲ್ಲ?
ಹಾಂ, ಕಾಲು ಮಾತ್ರ.
ಅಲ್ಲ.
ಹಾಂ ಹೌದು. ನಾ ನನಗೆ ಇಲ್ಲಿ ಭಾರಿ ಖುಷಿ ಆಗ್ತಾ ಉಂಟು ಇಲ್ಲಿ ಕೂರ್ಲಿಕ್ಕೆ, ನಾನು ಒಬ್ಬನಾದರೂ. ಏನಂದ್ರೆ ನಾರಾಯಣಗೌಡರು ಇಲ್ಲಿ ದಿವಸ ಎಲ್ಲ ಬಂದಂಗೆ ಬರ್ತಿರ್ತಾರೆ, ನಾನು ಇಲ್ಲಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ಮತ್ತು ಇವರು ಏನಪ್ಪನವ್ರು ಬಂದ್ರೆ ಲಗತ್ತು ಇಲ್ಲಿ ಕರೆದು ಮಾತಾಡಿಸಿ ಎಲ್ಲ ಹೋಗ್ತಾರೆ. ಮತ್ತು ಆಚೆ ಈಚೆ ಹೆಚ್ಚಿನ ಜನ ಯಾರು ಹೋಗೋದಿಲ್ಲ, ಯಾರು ಬಂದರೆ ಹಿಂಗೆ ಕರೆದು ಮಾತಾಡಿಸಿ ಹೋಗ್ತಾರೆ. ಈ ಕಬ್ಬಿನಲ್ಲಿಂದೆಲ್ಲ ಬರ್ತಿರ್ತಾರೆ, ಅವ್ರು ಬಂದು ಕರೆದು ಮಾತಾಡಿಸಿ ಏನು ಹೇಗಿದ್ದೆ ಅಂತೆಲ್ಲ ಕೇಳಿ ಹೋಗ್ತಾರೆ. ಆದರೆ ನಂಗೆ ಭಾರಿ ಖುಷಿ ಆಗ್ತದೆ ನಾನು ಒಬ್ಬನಿದ್ದರು ಇಲ್ಲಿ.
ವೀಕ್ಷಕರೇ, ನಾವು ಈಗಾಗಲೇ ಕಾಡಿನ ಮಧ್ಯೆ ವಾಸಿಸುತ್ತಿರುವ ನಾರಾಯಣಗೌಡ ಹಾಗೂ ವಿಶೇಷಚೇತನ ಲಕ್ಷ್ಮಣಗೌಡ ಅವರನ್ನು ಮಾತನಾಡಿಸಿದೆವು. ಈ ಕುಟುಂಬಗಳಿಗೆ ಹಿಂದಿದ್ದ ಭಯ ಈಗ ಇಲ್ಲ. ನಕ್ಸಲ್ ನಿಗ್ರಹ ಪಡೆಯು ಇಲ್ಲಿ ನಿರಂತರ ಕೂಬಿಂಗ್ ನಡೆಸುವ ಮೂಲಕ ಅವರಲ್ಲಿದ್ದ ಭೀತಿಯನ್ನು ಹೋಗಲಾಡಿಸಿದೆ. ಕೇವಲ ಕಾರ್ಯಾಚರಣೆ ಮಾತ್ರವಲ್ಲದೆ ಈ ನಕ್ಸಲ್ ನಿಗ್ರಹ ಪಡೆಯು ಈ ಕುಟುಂಬಗಳಿಗೆ ಬೇಕಾದ ದಾಖಲೆ ಪತ್ರ ಅಥವಾ ಬ್ಯಾಂಕ್ ಅಕೌಂಟ್ ಹೀಗೆ ಸ ಅಥವಾ ಸರ್ಕಾರದಿಂದ ಸಿಗುವ ಯಾವುದೆಲ್ಲ ಅನುದಾನ ಇದೆ ಅದನ್ನೆಲ್ಲ ಒದಗಿಸುವಲ್ಲಿ, ಅಲ್ಲದೆ ಕೆಲ ವರ್ಷಗಳ ಹಿಂದೆ ಈ ನಾರಾಯಣಗೌಡರು ಇದ್ದಾರಲ್ಲ, ಅವರಿಗೆ ಈ ನಕ್ಸಲ್ ನಿಗ್ರಹ ಪಡೆಯ ಎಸ್ ಪಿ, ಅಂದಿನ ಎಸ್ ಪಿ ಪ್ರಕಾಶ್ ನಿಕಮ್ ಅವರ ಮಾರ್ಗದರ್ಶನದಲ್ಲಿ ಈ hebri ಕ್ಯಾಂಪಿನ ನಕ್ಸಲ್ ನಿಗ್ರಹ ಪಡೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಎಲ್ಲ ಸೇರಿ ಸುಮಾರು ಒಂದು ಐವತ್ತು ಐವತ್ತೈದು ಸಾವಿರ ಮೊತ್ತದಲ್ಲಿ ಒಂದು ಪುಟ್ಟ ಒಂದು ಮನೆಯನ್ನು ಕೂಡ ನಿರ್ಮಿಸಿಕೊಟ್ಟಿದ್ದಾರೆ. ಒಂದು ಪುಟ್ಟದಾಗಿ ಒಂದು ಗಟ್ಟಿಯಾದ ಮನೆಯನ್ನು ಕೂಡ ಅಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ. ಸದ್ಯಕ್ಕೆ ಈ ನಾರಾಯಣಗೌಡರು ಅದೇ ಮನೆಯಲ್ಲಿ ವಾಸ ಮಾಡಿಸ್ತಿದ್ದು. ಇನ್ನು ಈಗಾಗಲೇ ಅವರು ಹೇಳಿದಾಗೆ ಇನ್ನು ಕೆಲವೊಂದು ಕೆಲವು ವರ್ಷಗಳ ಕಾಲ ಇಲ್ಲೇ ನಾನು ಇರ್ತೇನೆ ಅಂತ ಕೂಡ ಹೇಳಿದ್ದಾರೆ. ಹೀಗೆ ಈ ನಕ್ಸಲ್ ನಿಗ್ರಹ ಪಡೆಯು ಕಾಡಿನ ಬದುಕನ್ನು ಬದುಕುತ್ತಿರುವ ವಾಸಿಗಳ ಬಗ್ಗೆ ನಿರಂತರ ಕಾಳಜಿ ಕೂಡ ವಹಿಸ್ತಿದ್ದಾರೆ. kabbinaleಯ ಭಯಾನಕ ಕಾಡಿನ ನಡುವೆ ಈ ಬದುಕು ಸಾಗಿಸುತ್ತಿರುವ ಮಂದಿಯ ಬದುಕಿನ ಕಥೆ, ಅವರಲ್ಲಿರುವ ಬೇಡಿಕೆ ಹಾಗೂ ಅಲ್ಲಿಗೆ ಸಂಪರ್ಕಿಸುವ ರಸ್ತೆ, ಹೀಗೆ ಎಲ್ಲವನ್ನು ತೋರಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಸಂಚಲನದ ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.